ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇಂದಿನ ಒಂದು ತರಗತಿಯಲ್ಲಿ ನಾನು ಏನ್ ಮಾಡ್ತಾ ಹೋಗ್ತೀನಿ ಅಂದ್ರೆ, ಅತಿ ಪ್ರಮುಖವಾಗಿರುವಂತಹ ಕಾನ್ಸೆಪ್ಟ್ ಕಂಪ್ಯೂಟರ್ ತರಗತಿಯಲ್ಲಿ ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾಸ್ ಬಗ್ಗೆ ಇವನ್ ಕನ್ನಡ ಮತ್ತೆ ಇಂಗ್ಲಿಷ್ ಮತ್ತೆ ಎರಡರಲ್ಲೂ ಹೇಳ್ತಾ ಹೋಗ್ತೀನಿ. ಇದು ನಿಮ್ಗೆ GKಗೂ ಸಹ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ, GK ಕ್ಲಾಸ್ಗೂ ಸಹ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಏನಕ್ಕೆ GK ಅಂತಂದ್ರೆ, ಪ್ರೆಸೆಂಟ್ಲಿ CEOs ಯಾರಿದ್ದಾರೆ, ಹಿಂದೆ ಇದನ್ನ ಯಾರೆಲ್ಲ ಫೈಂಡ್ ಔಟ್ ಮಾಡಿದ್ದಾರೆ, ಮತ್ತೆ ಇದರಿಂದ ಏನೆಲ್ಲ ಉಪಯೋಗಗಳು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಎಸ್, ಮತ್ತೊಮ್ಮೆ ನಿಮಗೆ ಹ್ಯಾಪಿ ಮಕರ ಸಂಕ್ರಾಂತಿ. ಎಸ್, ಹೆಚ್ಚಿನ ತಡ ಮಾಡದೆ ಇವತ್ತಿನ ಒಂದು ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಇರುವಂತದ್ದು ಸಾಮಾಜಿಕ ಜಾಲತಾಣಗಳು. ಸೊ ಸಾಮಾಜಿಕ ಜಾಲತಾಣಗಳು ಅಂತಂದ್ರೆ ಏನಕ್ಕೆ ಉಪಯೋಗ ಆಗ್ತವೆ? ಸೊ ಯಾಕೆ ನಾವು ಈ ಸಾಮಾಜಿಕ ಜಾಲತಾಣಗಳನ್ನು ಉಪಯೋಗಿಸಬೇಕು? ನಾವೀಗಾಗಲೇ ಜಾಲ ಮತ್ತು ಅಂತರ್ಜಾಲ ಎನ್ನುವಂತ ಒಂದು ಪಾಠವನ್ನ ಮುಗಿಸಿದ್ದೇನೆ. ಅದರಲ್ಲಿ ನೀವು ನೋಡ್ತಾ ಹೋಗ್ಬೋದು, ಇಂಟರ್ನೆಟ್ ಎನ್ನುವಂಥದ್ದು ನಮ್ಮ ಇಡೀ ಒಂದು ವಿಶ್ವದಲ್ಲೇ ಬಹಳ ಒಂದು ಪ್ರಮುಖವಾದ ಕಾರ್ಯವನ್ನು ನಿರ್ವಹಿಸ್ತಾ ಹೋಗುತ್ತೆ. ಏನೋ ಒಂದು ಮಾಹಿತಿಯನ್ನ ರವಾನೆ ಮಾಡ್ಕೋಬೇಕು ಅಂತಂದ್ರೆ, ಒಂದು ಮಾಹಿತಿಯನ್ನ ಸ್ವೀಕಾರ ಮಾಡ್ಬೇಕಂತಂದ್ರೆ, ಒಂದು ದೇಶದ ಮತ್ತೊಂದು ದೇಶಕ್ಕೆ ಮಾಹಿತಿನ ಕಳಿಸ್ಬೇಕು ಅಂತಂದ್ರೆ ನಮಗೆ ಹೇಗೆ ಒಂದು ಇಂಟರ್ನೆಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿಯಾಗಿ ಆ ಇಂಟರ್ನೆಟ್ ಆ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಕೆಲವೊಂದಿಷ್ಟು ರೂಪಗಳಿರ್ತಾವಲ್ವ, ಅವುಗಳನ್ನ ನಾವು ಸಾಮಾಜಿಕ ಜಾಲತಾಣಗಳು ಅಂತ ಕರಿತಾ ಹೋಗ್ತೀವಿ. ಸೊ ಮೊದಲಿಗೆ ನಾನು ಅತಿ ಪ್ರಮುಖವಾಗಿರುವಂತಹ ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣಗಳ ಬಗ್ಗೆ ಇವತ್ತು ಮಾತಾಡ್ತಾ ಹೋಗ್ತೀನಿ. ಜೊತೆಗೆ ಅತಿ ಪ್ರಮುಖವಾಗಿ ನಾವು ಯಾವೆಲ್ಲ ಯಾರಿಂದ ಇನ್ವೆಂಟ್ ಮಾಡ್ತಾ ಹೋಗ್ತಾರೆ, ಎಷ್ಟರಲ್ಲಿ ಇನ್ವೆಂಟ್ ಆಯ್ತು, ಹೇಗೆ ಇನ್ವೆಂಟ್ ಆಯ್ತು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ಗೆ ನಮಗೆ ಬರುವಂತದ್ದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಟ್ವಿಟರ್ ಅನ್ನ ಚೂಸ್ ಮಾಡಿದ್ದೀನಿ, ಟ್ವಿಟರ್ ಅಂತ. ಸೊ ಈ ಟ್ವಿಟರ್ ಎನ್ನುವಂಥದ್ದು ಸೊ ಯಾರು ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ? ಅಮೆರಿಕದಿಂದ ಜಾಕ್ ಡೋರ್ಸೆರ್ ಅವರು 2006ರಲ್ಲಿ ಸ್ಥಾಪನೆ ಮಾಡ್ತಾ ಹೋಗ್ತಾರೆ. Twitter is in USA founded by Jack Dorsey in 2026. So ಈ ವ್ಯಕ್ತಿಯೇ ಜಾಕ್ ಡಾರ್ಸಿ. ಸೊ ಇವರು ಟ್ವಿಟ್ಟರ್ ಅನ್ನ ಇನ್ವೆಂಟ್ ಮಾಡ್ತಾ ಹೋಗ್ತಾರೆ. ಆದ್ರೆ ಪ್ರಸ್ತುತ ಈ Twitter owner of X. So ನೋಡಿ, ಈ ಟ್ವಿಟ್ಟರ್ಗೆ ಈಗ ಹೆಸರು ಬದಲಾಗಿ ನೋಡಿ, ಟ್ವಿಟ್ಟರ್ಗೆ ಮೊದಲಿಗೆ ಈ ರೀತಿ ಪಕ್ಷಿ ಸಿಂಬಲ್ ಇರ್ತಾ ಇತ್ತು, ಬಟ್ ಈಗ ಏನ್ ಚೇಂಜ್ ಆಗಿದೆ, ಎಕ್ಸ್ ಎನ್ನುವಂತ ಸಿಂಬಲ್ ಚೇಂಜ್ ಆಗಿದೆ, ಹೆಸರು ಎಕ್ಸ್ ಅಂತ ಚೇಂಜ್ ಮಾಡಿದ್ದಾರೆ. The owner of X is formerly Twitter is Elon Musk. So ಪ್ರಸ್ತುತ ಈ ಎಲಾನ್ ಮಸ್ಕ್ ನ ಮಾಲೀಕರು ಯಾರಾಗಿರ್ತಾರೆ? ಸೊ ಎಲಾನ್ ಮಸ್ಕ್ ಎನ್ನುವಂತರು ಈ ಎಕ್ಸ್ ನ ಅಥವಾ ಟ್ವಿಟರ್ ನ ಮಾಲೀಕರಾಗಿರ್ತಾರೆ. ಸೊ ಇವರು who acquired the company in October 2022. So 2022ರಲ್ಲಿ ಈ ಕಂಪನಿಯನ್ನ ಅವರು ಪಡ್ಕೊಳ್ತಾ ಹೋಗ್ತಾರೆ. ಓಕೆನಾ? ಎಕ್ಸ್ ಎನ್ನುವಂಥದ್ದು ಹಿಂದೆ ಟ್ವಿಟರ್ ಅಂತ ಇದ್ರೆ ಈಗ ಎಕ್ಸ್ ಅಂತ ಕರಿತಾ ಹೋಗ್ತೀವಿ. ಅದರ ಮಾಲೀಕರು ಎಲಾನ್ ಮಸ್ಕ್ ರವರು ಅಕ್ಟೋಬರ್ 2022ರಲ್ಲಿ ಈ ಕಂಪನಿಯನ್ನ ಸ್ವಾಧೀನಪಡಿಸ್ಕೊಳ್ತಾ ಹೋಗ್ತಾರೆ. ಹಾಗಾದ್ರೆ ಈ ಎಕ್ಸ್ ಅಥವಾ ಟ್ವಿಟರ್ ನ ವೈಶಿಷ್ಟ್ಯತೆಗಳು ಏನು ಅಂತಂದ್ರೆ, ಸೊ ಈ ಟ್ವಿಟರ್ ಅಲ್ಲಿ ನಮ್ಗೆ ಏನೇನು ಉಪಯೋಗ ಆಗ್ತಾ ಹೋಗುತ್ತೆ ಅಂದ್ರೆ, ಟ್ವಿಟರ್ ನಾವು ಒಂದು ಸಣ್ಣ ಸ್ಮಾಲ್ ಪೋಸ್ಟ್ ಮಾಡೋದಕ್ಕೆ, ಸ್ಮಾಲ್ ಪೋಸ್ಟ್ ಮೀನ್ಸ್ ಆ ಪೋಸ್ಟ್ ನಿಮ್ಗೆ ಎಷ್ಟು ಪದಗಳ ಲಿಮಿಟ್ ಇರುತ್ತೆ ಅಂದ್ರೆ 140 to 280 words ಅಷ್ಟೇ ಲಿಮಿಟ್ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ದೊಡ್ಡ ದೊಡ್ಡ ಮೆಸೇಜ್ಗಳನ್ನ ಕಳಿಸೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ನಮ್ಮ ವಾಟ್ಸ್ಆಪ್ ಅನ್ನ ಯೂಸ್ ಮಾಡ್ತೀವೋ ಅದೇ ರೀತಿ ಒಂದು ಅಫಿಷಿಯಲ್ ಆಗಿರುವಂತ ಒಂದು ಒಂದು ಆಪ್ ಅಷ್ಟೇ ಇದು. ಇದರಲ್ಲಿ ನಾವು ಸೇಮ್ ಪಿಕ್ಚರ್ಸ್, ವಿಡಿಯೋಸ್, ಲಿಂಕ್ಗಳು, ಲೈಕ್, ರೀಟ್ವೀಟ್ಗಳು, ಉಲ್ಲೇಖಗಳು, ಹ್ಯಾಶ್ ಟ್ಯಾಗ್ಸ್ ಅನ್ನ ಬಳಸಿ ಆ ಸಂದೇಶಗಳನ್ನ ಕಳಿಸೋದಾಗಿರ್ಬೋದು, ಸೊ ಲೈವ್ ಆಡಿಯೋಗಳನ್ನ ಕಳಿಸ್ಕೊಳ್ಳೋದಾಗಿರ್ಬೋದು. ಸೊ ಇದು ಸಹ ಅಷ್ಟೇ ಒಂದು ಸಾಮಾಜಿಕ ಜಾಲತಾಣ, ಒಬ್ಬರ ಮತ್ತೆ ಇನ್ನೊಬ್ಬರ ಮಧ್ಯೆ ಏನೋ ಒಂದು ಸಂಪರ್ಕವನ್ನ ಕಲ್ಪಿಸ್ಕೊಳ್ತಾ ಹೋಗುತ್ತೆ. ಸೊ ಇದಿಷ್ಟು ಟ್ವಿಟ್ಟರ್. ಈ ಟ್ವಿಟ್ಟರ್ ಆದ್ಮೇಲೆ ನೆಕ್ಸ್ಟ್ ಸಾಮಾಜಿಕ ಜಾಲತಾಣ ಯಾವ್ದಿದೆ? ಫೇಸ್ಬುಕ್ ಎನ್ನುವಂಥದ್ದು. ಫೇಸ್ಬುಕ್ ಅಂತಂದ್ರೆ ಏನು? ಫೇಸ್ಬುಕ್ ಯಾರು ಸ್ಥಾಪನೆ ಮಾಡಿದ್ರು ನೋಡಿ, ಫೇಸ್ಬುಕ್ ಅನ್ನ ಮಾರ್ಕ್ ಜುಕರ್ಬರ್ಗ್ ಎನ್ನುವಂತವ್ರು 2004ರಲ್ಲಿ ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ಸೊ ಯಾರು ಮಾರ್ಕ್ ಜುಕರ್ಬರ್ಗ್ ಎನ್ನುವರು ನೋಡಿ ಇಲ್ಲಿದ್ದಾರೆ. ಸೊ ಇವರೇ ಮಾರ್ಕ್ ಜುಕರ್ಬರ್ಗ್ ಎನ್ನುವರು. ಸೊ ಇವ್ರೇನ್ ಮಾಡ್ತಾರೆ? The Facebook was founded by Mark Zuckerberg in 2004. So ಏನಕ್ಕೆ ಇದನ್ನ ಯೂಸ್ ಮಾಡ್ತಾ ಹೋಗ್ತೀವಿ ಫೇಸ್ಬುಕ್ ಅನ್ನ? ಫೇಸ್ಬುಕ್ ನ ವೈಶಿಷ್ಟ್ಯತೆಗಳೇನು? ಫೇಸ್ಬುಕ್ ಅಲ್ಲಿ ನಮ್ಗೆ ಸುದ್ದಿಗಳು ಹಾಗಾಗಿ ತಿಳಿತಾ ಹೋಗ್ತವೆ, ಕೆಲವೊಂದಿಷ್ಟು ಪ್ರೊಫೈಲ್ ಗಳನ್ನ ನಾವಲ್ಲಿ ನೋಡ್ಬೋದು, ನಮ್ಗೆ ಸ್ನೇಹಿತರು ಸಿಗ್ತಾ ಹೋಗ್ತಾರೆ, ಕೆಲವೊಂದಿಷ್ಟು ಗ್ರೂಪ್ಸ್ ಇರ್ತವೆ, ಕೆಲವೊಂದಿಷ್ಟು ಮಾರ್ಕೆಟ್ ಪ್ಲೇಸಸ್ ಇರ್ತವೆ. ಮೀನ್ಸ್ ನಾವಲ್ಲಿ ಏನಾದ್ರು ಬೈ ಮಾಡ್ಬೋದು, ಅಥವಾ ನಾವು ಅಲ್ಲಿ ಹೋಗಿ ಅದನ್ನ ಮಾರಬಹುದು. ಜೊತೆಗೆ ಈಗ ಯೂಟ್ಯೂಬ್ ತರಾನೇ ಇದು ಈ ಒಂದರಲ್ಲೂ ಸಹ ಅಷ್ಟೇ ನಾವು ಕೆಲವೊಂದಿಷ್ಟು ವಿಡಿಯೋಗಳನ್ನ ಹಂಚ್ಕೋಬಹುದು, ಅದರಿಂದ ನೀವು ಹಣವನ್ನು ಪಡ್ಕೋಬಹುದು. ಸೊ ಈ ರೀತಿಯಾಗಿ ಈ ಒಂದು ಫೇಸ್ಬುಕ್ ವರ್ಕ್ ಮಾಡ್ತಾ ಇದೆ. ಫೇಸ್ಬುಕ್ ಸೊ ಈ ಹಿಂದೆ ಹೇಗಿತ್ತು ಅಂತಂದ್ರೆ ಇದರ ಮೊದಲ ಹೆಸರು ಸರಿಯಾಗಿ ನೆನ್ಪಿಟ್ಕೊಳ್ಳಿ, the Facebook ಎನ್ನುವಂತ ಒಂದು ಹೆಸರು ಇರುತ್ತೆ. ಅದಾದ್ಮೇಲೆ ತನ್ನ ಹೆಸರನ್ನ ಏನ್ ಮಾಡುತ್ತೆ? ಫೇಸ್ಬುಕ್ ಅಂತ ಪರಿವರ್ತನೆ ಮಾಡ್ಕೊಳ್ಳುತ್ತೆ. 2021ರಲ್ಲಿ ಏನ್ ಮಾಡುತ್ತೆ ಅಂತಂದ್ರೆ ಮೆಟಾವರ್ಸ್ ಆಧಾರಿತವಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಫೇಸ್ಬುಕ್ಗೆ ಮೆಟಾ ಅಂತ ಹೆಸರನ್ನ ಚೇಂಜ್ ಮಾಡ್ತಾರೆ. ನೋಡಿ, ಫೇಸ್ಬುಕ್ ನ ಓಪನ್ ಮಾಡಿದ್ರೆ, ವಾಟ್ಸ್ಆಪ್ ನ ಓಪನ್ ಮಾಡಿದ್ರೆ ಈ ಸಿಂಬಲ್ ನಿಮ್ಗೆ ಕಾಣಿಸುತ್ತೆ. ಆದ್ರೂ ಇತ್ತೀಚೆಗೆ ಆದ್ರೂ ನಮ್ಮಲ್ಲಿ ನಾವೇನ್ ಯೂಸ್ ಮಾಡ್ತಾ ಇದೀವಿ ನೋಡಿ, ಎಷ್ಟೇ ಬದಲಾವಣೆ ಮಾಡಿದ್ರು ಮೆಟಾವರ್ಸ್ ಮೇಲೆ ಕೇಂದ್ರೀಕರಿಸಲು ಪ್ರಾರಂಭಿಸಲಾಯಿತು. ಆದರೆ ಸಾಮಾಜಿಕ ನೆಟ್ವರ್ಕ್ ಅಪ್ಲಿಕೇಶನ್ ಇನ್ನು ಇದನ್ನ ಫೇಸ್ಬುಕ್ ಎಂದೇ ಕರೆಯಲಾಗುತ್ತಿದೆ. ಸೊ ಅದನ್ನ ಮೆಟಾ ಅಂತ ಪರಿವರ್ತನೆ ಮಾಡಿದ್ರು ಸಹ ನಾವು ಇವತ್ತು ಏನ್ ಮಾಡ್ತಾ ಇದೀವಿ, ಫೇಸ್ಬುಕ್ ಅಂತಾನೆ ಕರಿತಾ ಇದೀವಿ. ಓಕೆನಾ? ಸೊ ಅದರ ಹೆಸರು ಮೆಟಾ, ಈಗ ಪ್ರಸ್ತುತ ಚೇಂಜ್ ಆಗಿದೆ. ಸೊ ಇದರ ಅಡಿಯಲ್ಲಿ, ಸೊ ಇವ್ರು ಇದರ ಅಡಿಯಲ್ಲಿ ಏನ್ ಮಾಡ್ತಾ ಹೋಗ್ತಾರೆ ಅಂತಂದ್ರೆ ಇನ್ಸ್ಟಾಗ್ರಾಮ್ ಮತ್ತೆ ವಾಟ್ಸ್ಆಪ್ ಸಹ ಈ ಮೆಟಾ ಅಡಿಯಲ್ಲೇ ತಯಾರು ಮಾಡ್ತಾ ಹೋಗ್ತಾರೆ. ನೋಡಿ, ಇನ್ಸ್ಟಾಗ್ರಾಮ್ ಮತ್ತೆ ವಾಟ್ಸ್ಆಪ್ ಎನ್ನುವಂಥದ್ದು ಸಾಮಾಜಿಕ ಜಾಲತಾಣಗಳೇ. ಸೊ ನಾವೀಗ ಮೊದಲಿಗೆ ವಾಟ್ಸ್ಆಪ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ವಾಟ್ಸ್ಆಪ್ ಎನ್ನುವಂಥದ್ದು ನೀವು ದಿನನಿತ್ಯ ಡೈಲಿ ಬಳಸ್ತಾನೆ ಇರ್ತೀರಾ. ಸೊ ಫೆಬ್ರವರಿ 2009ರಲ್ಲಿ ಈ ಕಂಪನಿಯನ್ನ ಸ್ಥಾಪಿಸ್ತಾರೆ. ಯಾರು ಅಂತಂದ್ರೆ ಇಬ್ಬರು ಮಾಜಿ ಯಹೂ ಉದ್ಯೋಗಿಗಳು. ಯಹೂ ಎನ್ನುವಂಥದ್ದು ಏನು? ಸೊ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು. ಯಹೂ ಅಂತಂದ್ರೆ ನಾವಾಗ ಹಿಂದಿನ ತರಗತಿ ತಿಳ್ಕೊಂಡಿದೀವಿ, ಸರ್ಚ್ ಇಂಜಿನ್ ಅಂತ ಕರಿತಾ ಹೋಗ್ತೀವಿ ಯಹೂ ಅನ್ನ, ಹೌದಲ್ವಾ? ಸೊ ಈ ಯಹೂ ಉದ್ಯೋಗಿಗಳಾದ ಯಾರು ಮಾಡ್ತಾರೆ ಅಂತಂದ್ರೆ ಜಾನ್ ಕೋಮ್ ಮತ್ತೆ ಬ್ರಿಯಾನ್ ಆಕ್ಟನ್ ರವರು ಈ ವಾಟ್ಸ್ಆಪ್ ಅನ್ನ ಕಂಡುಹಿಡಿತಾ ಹೋಗ್ತಾರೆ. ಯಾರು? ಯಹೂ ಉದ್ಯೋಗಿಗಳಾದ ಜಾನ್ ಕೋಮ್ ಮತ್ತೆ ಬ್ರಿಯಾನ್ ಆಕ್ಟನ್ ಎನ್ನುವಂಥವ್ರು. ಸೊ ಇವ್ರೇನ್ ಮಾಡ್ತಾರೆ? ಸೊ ಇವರು ಅದನ್ನ ಏನಕ್ಕೆ ಬಳಸ್ತಾ ಹೋಗ್ತಾರೆ ಅಂತಂದ್ರೆ, ಸೊ ಬಳಕೆದಾರರು ಸಂದೇಶಗಳನ್ನ ಕಳಿಸೋದಕ್ಕೆ ಮತ್ತೆ ಕರೆಗಳನ್ನ ಮಾಡ್ಲಿಕ್ಕೆ ವೇದಿಕೆಗಳಾದಂತೆ ಮಾಧ್ಯಮಗಳನ್ನ ಹಂಚಿಕೊಳ್ಳಲು ಅನುಮತಿಸುವ ಜನಪ್ರಿಯ ಸಂದೇಶವನ್ನ ಕಳಿಸುವ ಅಪ್ಲಿಕೇಶನ್ ರಚನೆ ಮಾಡ್ತಾ ಹೋಗ್ತಾರೆ. ಸೊ ನಾವೇನ್ ಮಾಡ್ಬೋದು, ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ನ ಸೆಂಡ್ ಮಾಡ್ಬೋದು, ಕರೆಗಳನ್ನ ಸ್ವೀಕಾರ ಮಾಡ್ಬೋದು, ಕೆಲವೊಂದಿಷ್ಟು ಮಾಧ್ಯಮಗಳೊಂದಿಗೆ ನಾವು ಹಂಚ್ಕೊಳ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ನೀವೀಗ ಸ್ಟೇಟಸ್ ಎಲ್ಲ ಹಂಚ್ಕೊಳ್ತಾ ಹೋಗ್ತೀರಾ. ಸೊ ಅದು ಸಹ ನಮ್ಗೆ ಎಲ್ಲ ಆಗ್ತಾ ಹೋಗುತ್ತೆ, ಈ ಒಂದು ವಾಟ್ಸ್ಆಪ್ ಅಲ್ಲಿ ಆಗ್ತಾ ಹೋಗುತ್ತೆ. ಈ ವಾಟ್ಸ್ಆಪ್ ಅನ್ನ 2014ರಲ್ಲಿ ಏನ್ ಮಾಡ್ತಾರೆ, ಫೇಸ್ಬುಕ್ ಎನ್ನುವಂಥದ್ದು, ಸೊ ಮೆಟಾ ಎನ್ನುವಂಥದ್ದು ಏನಿದೆ ಅದು ಸ್ವಾಧೀನ ಪಡಿಸ್ಕೊಳ್ಳುತ್ತೆ, ಮೀನ್ಸ್ ಕೊಂಡ್ಕೊಳ್ಳುತ್ತೆ.
ಸೊ ಕೆಲವೊಂದಿಷ್ಟು ಬಿಲಿಯನ್ಗಳಿಗೆ ಸಂಬಂಧಿಸಿದಂತೆ ಅದು ಕೊಂಡ್ಕೊಳ್ತಾ ಹೋಗುತ್ತೆ. ಸೊ ಈ ಒಂದು ಮಾಹಿತಿ ನಿಮ್ಗಿರಬೇಕು. WhatsApp was invented by Jan Koum and Brian Acton, who former Yahoo employees. ಅವರು ಈ ಯಹೂ ಎನ್ನುವಂತ ಸರ್ಚ್ ಇಂಜಿನ್ ಎಂಪ್ಲಾಯೀಸ್ ಆಗಿರ್ತಾರೆ. ಓಕೆನಾ? Who founded the company in February 2009. So 2009ರ ಫೆಬ್ರವರಿಯಲ್ಲಿ ಈ ಒಂದು ವಾಟ್ಸ್ಆಪ್ ಅನ್ನ ಫೈಂಡ್ ಔಟ್ ಮಾಡ್ತಾರೆ. ಸೊ ಅದನ್ನ ಕಂಡುಹಿಡಿತಾರೆ. ಆದ್ರೆ 2014ರಲ್ಲಿ ಏನ್ ಮಾಡುತ್ತೆ ಆ ಮೆಟಾ ಎನ್ನುವಂಥದ್ದು, ಮೀನ್ಸ್ ಫೇಸ್ಬುಕ್ ಎನ್ನುವಂತ ಕಂಪನಿ ಇದನ್ನ ವಾಪಸ್ ತಗೊಳ್ತಾರೆ. Creating the popular messaging app that allows user to send text, make calls and share media across platforms. So ಇಲ್ಲಿ ಏನ್ ಮಾಡುತ್ತೆ, ಮೆಸೇಜಸ್ ಅನ್ನ ಸೆಂಡ್ ಮಾಡೋದಕ್ಕಾಗಿರ್ಲಿ, ಕಾಲ್ಸ್ ಅನ್ನ ಮಾಡೋದಕ್ಕಾಗಿರ್ಲಿ, ಯಾವ್ದೋ ಕೆಲವೊಂದಿಷ್ಟು ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು ಶೇರ್ ಮಾಡೋದಕ್ಕಾಗಿರ್ಬೋದು. ಸೊ ಅಲ್ಲೆಲ್ಲ ಏನ್ ಬಳಸ್ತಾ ಹೋಗ್ತೀವಿ, ಈ ವಾಟ್ಸ್ಆಪ್ ಅನ್ನ ಬಳಸ್ತಾ ಹೋಗ್ತೀವಿ. ಫೇಸ್ಬುಕ್ ನಾವು ಮೆಟಾ ನೋಡಿ, ಮತ್ತೆ ಮತ್ತೆ ಇಲ್ಲಿ ಹೇಳ್ತಾರೆ ನೋಡಿ, ಫೇಸ್ಬುಕ್ ಅನ್ನ ಪ್ರೆಸೆಂಟ್ಲಿ ನಾವೇನ್ ಕರಿತೀವಿ, ಮೆಟಾ ಅಂತ ಕರಿತೀವಿ. Acquired the WhatsApp in 2014. ಓಕೆನಾ? ಸೊ ಇದರ ಅಡಿಯಲ್ಲಿಯೇ ಮತ್ತೊಂದು ಬರುತ್ತೆ, ಮತ್ತೊಂದು ಏನು ಸಾಮಾಜಿಕ ಜಾಲತಾಣ ಬರುತ್ತೆ, ಅದು ಇನ್ಸ್ಟಾಗ್ರಾಮ್. ನೀವೆಲ್ಲರೂ ಪ್ರತಿನಿತ್ಯ ಇನ್ಸ್ಟಾಗ್ರಾಮ್ ಅನ್ನ ಬಳಸ್ತಾ ಇರ್ತೀರಾ ರೀಲ್ಸ್ ಅನ್ನ ನೋಡ್ಲಿಕ್ಕೆ. ಸೊ ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ ಅನ್ನ ಮೊದಲಿಗೆ ಕಂಡುಹಿಡಿದವರು ಯಾರು, ಮೊದಲಿಗೆ ಹೇಗಿತ್ತು ಇನ್ಸ್ಟಾಗ್ರಾಮ್ ಎನ್ನುವಂಥದ್ದು ನೋಡಿ. 2010ರಲ್ಲಿ ಈ ಮೊದಲಿಗೆ ಇನ್ಸ್ಟಾಗ್ರಾಮ್ ಎನ್ನುವಂಥ ಆಪ್ ಈ ರೀತಿಯಾಗಿತ್ತು. ನೆಕ್ಸ್ಟ್ ಆ ಆಪ್ ಅನ್ನ ಸ್ವಲ್ಪ ಬದಲಾವಣೆ ಮಾಡ್ತಾರೆ ನೋಡಿ, ಈ ರೀತಿಯಾಗಿ ಚೇಂಜಸ್ ಮಾಡ್ತಾರೆ. ಇನ್ಸ್ಟಾ ಅಂತ ಅಷ್ಟೇ ಹೆಸರಿರುತ್ತೆ, ಅದಕ್ಕೆ ಏನಿರುತ್ತೆ INST ಅಷ್ಟೇ ಹೆಸರಿರುತ್ತೆ. ನೆಕ್ಸ್ಟ್ ಏನ್ ಮಾಡ್ತಾರೆ, ಅದಕ್ಕೆ ಇನ್ಸ್ಟಾ ಎನ್ನುವಂತ ಇನ್ನ ಒಂದು ಎ ಅನ್ನ ಸೇರಿಸ್ತಾರೆ. ಇಷ್ಟೇ 2010ರಲ್ಲಿ ಇರುತ್ತೆ, 10-11ರಲ್ಲಿ. 2011ರಲ್ಲಿ ಇನ್ಸ್ಟಾ ಅಂತ ಸೇರಿಸ್ತಾರೆ ನೋಡಿ, ಇದೇ ಒಂದು ಪಿಕ್ಚರ್ ಅಲ್ಲಿ ನೋಡಿ, ಇದಕ್ಕೆ ಇನ್ಸ್ಟಾ ಅಂತ ಅಷ್ಟೇ ಇದೆ, ಇಲ್ಲಿ ಇನ್ಸ್ಟಾ ಅಂತ ಹಾಕ್ತಾ ಹೋಗುತ್ತೆ. ನೆಕ್ಸ್ಟ್ ಇದಾದ್ಮೇಲೆ ನಮ್ಗೆ ಬರುವಂತದ್ದು ಏನು ಅಂತಂದ್ರೆ 2011ರಲ್ಲಿ ಏನಾಗುತ್ತೆ ಅಂತಂದ್ರೆ ಈ ರೀತಿಯಾಗಿ ನೋಡಿ, ಈ ಒಂದು ಪಾರ್ಟ್ ಅಲ್ಲಿ ಇದೆಯಲ್ಲ, ಒಂದ್ ನಿಮಿಷ ನೋಡಿ, ಈ ಪಾರ್ಟ್ ಅಲ್ಲಿ ಇದೆಯಲ್ವಾ. ಸೊ ಈ ಇನ್ಸ್ಟಾಗ್ರಾಮ್ ಅನ್ನುವಂಥದ್ದು ಈ ರೀತಿಯಾಗಿ ಒಂದು ಸಿಂಬಲ್ ಬರ್ತಾ ಹೋಗುತ್ತೆ. ಬಟ್ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅನ್ನ 2016ರಲ್ಲಿ ಮತ್ತೆ ಅದರ ಸಿಂಬಲ್ ಅನ್ನ ಚೇಂಜ್ ಮಾಡ್ತಾರೆ. ಇಲ್ಲಿ ಏನ್ ಯೆಲ್ಲೋ ಪಾರ್ಟ್ ಇದೆಯಲ್ವಾ ನೋಡಿ ಈ ಭಾಗದಲ್ಲಿ, ಆ ಯೆಲ್ಲೋ ಪಾರ್ಟ್ ಇವಾಗ ಈ ಭಾಗದಲ್ಲಿ ಬರುತ್ತೆ ಪ್ರೆಸೆಂಟ್. ಅಷ್ಟೇ, ಸ್ಮಾಲ್ ಚೇಂಜಸ್ ಮಾಡಿರ್ತಾರೆ, ಬೇರೆ ಚೇಂಜಸ್ ಮಾಡಿರೋದಿಲ್ಲ. ಸೊ ಇನ್ಸ್ಟಾಗ್ರಾಮ್ ಅನ್ನ ಯಾರು ಮಾಡ್ತಾರೆ ಅಂತಂದ್ರೆ, ಯಾರು ಕಂಡುಹಿಡಿತಾ ಹೋಗ್ತಾರೆ ಅಂತಂದ್ರೆ ಕೆವಿನ್ ಸಿಸ್ಟ್ರೋಮ್ ಮತ್ತೆ ಮೈಕ್ ಕ್ರಿಕ್ ಬರ್ಬನ್ ಎನ್ನುವಂಥವ್ರು. ಸೊ ಅವ್ರೇನ್ ಮಾಡಿರ್ತಾರೆ, ಅವ್ರಿಗೂ ಫಸ್ಟ್ ಅವ್ರ ಹತ್ರ ಚೆಕ್ ಇನ್ ಅಂತ ಒಂದು ಅಪ್ಲಿಕೇಶನ್ ಇರುತ್ತೆ. ಚೆಕ್ ಇನ್ ಅಂತ ಒಂದು ಕಂಪ್ನಿ, ಅವ್ರ ಕಂಪ್ನಿ ಓನ್ ಕಂಪ್ನಿ ಒಂದು ಅಪ್ಲಿಕೇಶನ್ ಇರುತ್ತೆ. ಆ ಅಪ್ಲಿಕೇಶನ್ ಸ್ವಲ್ಪ ಡೆವಲಪ್ ಮಾಡಿ, ವಿಕಸನ ಅಂತಂದ್ರೆ ಡೆವಲಪ್ ಮಾಡಿ 2010ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಆ ಅಪ್ಲಿಕೇಶನ್ ನ ಫೋಟೋ ಹಂಚಿಕೆ ಅಪ್ಲಿಕೇಶನ್ ಆಗಿ ಪ್ರಾರಂಭ ಮಾಡ್ತಾರೆ. ಏನ್ ಮಾಡೋದಕ್ಕೆ, ಜಸ್ಟ್ ಫೋಟೋಸ್ ಅನ್ನ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ, ಯಾವ್ದನ್ನ, ಇನ್ಸ್ಟಾಗ್ರಾಮ್ ನ ಅಷ್ಟೇ ಪ್ರಾರಂಭ ಆಯ್ತು. ನಂತರ ಏನ್ ಮಾಡ್ತಾ ಹೋಗ್ತಾರೆ, ನಂತರ ಅದನ್ನ ಫೇಸ್ಬುಕ್ ಸ್ವಾಧೀನ ಪಡಿಸ್ಕೊಳ್ತಾ ಹೋಗುತ್ತೆ. ಹೇಗೆ ವಾಟ್ಸ್ಆಪ್ ಅನ್ನ ಸ್ವಾಧೀನ ಪಡಿಸ್ಕೊಳ್ತೋ ಹಾಗೆ ಫೇಸ್ಬುಕ್ ಸಹ ಈ ಇನ್ಸ್ಟಾಗ್ರಾಮ್ ಅನ್ನು ಸ್ವಾಧೀನ ಪಡಿಸ್ಕೊಳುತ್ತೆ. ಬಟ್ ಒಂದು ಮಾಹಿತಿ ನಿಮ್ಗೆ ನೆನಪಿರ್ಲಿ, ಫೇಸ್ಬುಕ್ ನ ಅಡಿಯಲ್ಲಿ ಬರುವಂತಹ ಪ್ರಮುಖ ಎರಡು ಸಾಮಾಜಿಕ ಜಾಲತಾಣಗಳು ಯಾವ್ಯಾವು ಅಂತಂದ್ರೆ ಅದು ಒಂದು ವಾಟ್ಸ್ಆಪ್, ಮತ್ತೊಂದು ಒಂದು ವಾಟ್ಸ್ಆಪ್, ಮತ್ತೊಂದು ಯಾವ್ದು ಬರ್ತಾ ಹೋಗುತ್ತೆ, ಮತ್ತೊಂದು ಇನ್ಸ್ಟಾಗ್ರಾಮ್.
ಓಕೆನಾ? ಇದನ್ನ ಇನ್ವೆಂಟೆಡ್ ಮಾಡಿದ್ದಾರು. ಸೊ ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ Kevin Systrom and Mike Krieger ಅವರು. So evolved from their previous check in app. ಅವ್ರ ಹತ್ರ ಚೆಕ್ ಇನ್ ಅಂತ ಒಂದು ಆ್ಯಪ್ ಇರುತ್ತೆ called Burbn, which began as a mobile photo sharing app. So ಅದನ್ನೇನ್ ಮಾಡ್ತಾರೆ, ಮೊಬೈಲ್ ಫೋಟೋ ಶೇರಿಂಗ್ ಆ್ಯಪ್ ತರ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ? 2009ಕ್ಕೆ ಹಿಂದೆ. ಸೊ ಅಕ್ಟೋಬರ್ 2010ರಲ್ಲಿ ಸೊ ಏನ್ ಮಾಡ್ತಾರೆ, ಅಲ್ಲ 2010ರಲ್ಲಿ ಅವ್ರು ಇನ್ವೆಂಟ್ ಮಾಡ್ತಾರೆ. ಅದಾದ್ಮೇಲೆ ಏನ್ ಮಾಡ್ತಾರೆ, ಫೇಸ್ಬುಕ್ ಅದನ್ನ ಏನು ಕೊಂಡ್ಕೊಳ್ತಾ ಹೋಗುತ್ತೆ. ಮೇ ಬಿ 2014ರಲ್ಲೇನೋ ಕೊಂಡ್ಕೊಳ್ತಾ ಹೋಗುತ್ತೆ ಈ ಒಂದು ಇನ್ಸ್ಟಾಗ್ರಾಮ್. ನೀವು ಓಪನ್ ಮಾಡಿದ ತಕ್ಷಣ, ಫೇಸ್ಬುಕ್ ಅನ್ನು ಓಪನ್ ಮಾಡಿದ ತಕ್ಷಣ ನಿಮ್ಗೆ ಅದು ಸ್ಟಾರ್ಟಿಂಗ್ ಅಲ್ಲೇ ತೋರಿಸುತ್ತೆ, ಮೆಟಾ ಅಂತ ಬರುತ್ತೆ ಏನು ಓಪನ್ ಮಾಡಿದ್ಕಿಂತ ಮೊದಲಿಗೆ. ಅಂತಂದ್ರೆ ಇದು ಫೇಸ್ಬುಕ್ ನ ಅಡಿಯಲ್ಲಿ ಬರುವಂತದ್ದು. ಎಸ್, ಇನ್ನ ಎಸ್ ಪ್ರತಿಯೊಬ್ಬರಿಗೂ ಹ್ಯಾಪಿ ಸಂಕ್ರಾಂತಿ. ಎಸ್, ಈ ತರಗತಿಗಳು ನಿಮ್ಗೆ ಉಪಯುಕ್ತ ಆಗಿದ್ರೆ ಜಸ್ಟ್ ವಿಡಿಯೋಗೊಂದು ಲೈಕ್ ಅನ್ನ ಮಾಡಿ, ಅಷ್ಟೇ ನೀವು ನಮ್ಗೆ ಮಾಡುವಂತ ಸಹಾಯ. ಎಸ್, ಈಗ ನಾವು ನೆಕ್ಸ್ಟ್ ಯಾವ್ದು ನೋಡ್ತಾ ಹೋಗೋಣ? ಯೂಟ್ಯೂಬ್. ಎಸ್, ನಾವು ಏನನ್ನು ಮರೆತರು ಎರಡು ಮಾತ್ರ ಮರೆಯೋದಿಲ್ಲ. ಏನು? ಒಂದು ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮ್ ಯಾರಾದ್ರೂ ಬಳಸ್ತಾ ಇಲ್ಲ ಅಂತಂದ್ರೆ ಅವ್ರು ಖಂಡಿತವಾಗ್ಲೂ ಯಾವ ಜಾಸ್ತಿ ಬಳಸ್ತಾ ಇರ್ತಾರೆ? ಯೂಟ್ಯೂಬ್ ಅನ್ನ ಬಳಸೇ ಬಳಸ್ತಿರ್ತಾರೆ. ಇಲ್ಲ ಯೂಟ್ಯೂಬ್ ಆಗಿಲ್ಲ ಅಂತಂದ್ರೆ ಸೊ ನೀವೇನ್ ಮಾಡ್ತಿರ್ತೀರಾ, ವಾಟ್ಸಪ್ ಅಂತೂ 100% ಬಳಸೇ ಬಳಸ್ತೀರಾ. ವಾಟ್ಸಪ್ ಬರುವಂತದ್ದು, ಇನ್ಸ್ಟಾಗ್ರಾಮ್ ಬರುವಂತದ್ದು ಮಾರ್ಕ್ ಜುಕರ್ಬರ್ಗ್ ಅವರ ಕಂಪನಿಯ ಅಡಿಯಲ್ಲಿ ಬರುವಂತಹ ಮೆಟಾ ಮೀನ್ಸ್ ಫೇಸ್ಬುಕ್ ಕಂಪನಿಯ ಅಂಡರ್ ಅಲ್ಲಿ ಬರುವಂತದ್ದು. ಅದೇ ರೀತಿಯಾಗಿ ಯೂಟ್ಯೂಬ್ ಎನ್ನುವಂಥದ್ದು ಪ್ರಸ್ತುತ ಅತಿ ದೊಡ್ಡ ಏನಾಗಿದೆ, ಸಾಮಾಜಿಕ ಜಾಲತಾಣ ಆಗಿದೆ. ಫಾರ್ ಎಕ್ಸಾಂಪಲ್ ಈಗ ನಿಮ್ಗೆ ಏನೇ ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಇವತ್ತು ನೀವು ಕ್ಲಾಸ್ ಕೇಳ್ತಿದ್ದೀರಾ, ಕ್ಲಾಸಸ್ ಬೇಕು, ನಿಮ್ಗೆ ಏನೇ ಮಾಹಿತಿ ಬೇಕು ಅಂದ್ರೆ ಪ್ರಸ್ತುತ ಈ ಯೂಟ್ಯೂಬ್ ನಿಮ್ಗೆ ಕಾಣಿಸ್ತಾ ಏನು ಪ್ರತಿಯೊಂದು ಮಾಹಿತಿ ನಿಮ್ಗೆ ಸಿಕ್ಕೊಡ್ತಾ ಹೋಗುತ್ತೆ. ಸೊ ಯೂಟ್ಯೂಬ್ ಎನ್ನುವಂಥದ್ದು ಯಾರ ಅಡಿಯಲ್ಲಿ ಬರುತ್ತೆ? ಯೂಟ್ಯೂಬ್ ಎನ್ನುವಂಥದ್ದು ಅಮೆರಿಕಾದ ಗೂಗಲ್ ಸಂಸ್ಥೆಯ ಒಂದು ಉಪಸಂಸ್ಥೆಯಾಗಿದ್ದು ಸ್ಟೀವ್ ಚೆನ್ ಎನ್ನುವಂಥವ್ರು 2005ರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ನೋಡಿ, ಇದಕ್ಕೆ ಒಂದು ವಿಶೇಷವಾದ ಕಥೆನೇ ಇದೆ. ಏನು ಅಂತಂದ್ರೆ, ಸೊ ಇವ್ರು ಏನ್ ಮಾಡ್ತಾರೆ, ಯೂಟ್ಯೂಬ್ ಇದನ್ನ ಯೂಟ್ಯೂಬ್ ತಗೊಳಕ್ಕಿಂತ ಮುಂಚಿತವಾಗಿ ಏನ್ ಮಾಡಿರ್ತಾರೆ ಅಂತಂದ್ರೆ, ಈ ಮೂವರು ಯಾರು, ಚಾಡ್, ಜಾವೇದ್, ಸ್ಟೀವ್. ಸೊ ಈ ಮೂರು ಜನ ಏನ್ ಮಾಡಿರ್ತಾರೆ, ಇವರು ಪೇಪಾಲ್ ಎನ್ನುವಂತರಲ್ಲಿ, ಪೇಪಾಲ್ ಮೀನ್ಸ್ ಇದೊಂದು ಪ್ರಸ್ತುತ ಈಗ ನಾವೇನ್ ಫೋನ್ ಪೇ ಯೂಸ್ ಮಾಡ್ತೀವಲ್ವಾ, ಆ ರೀತಿ ಅದರ ಕಂಪ್ನಿ ಒಂದು ಸ್ಟಾರ್ಟ್ ಆಗಿರುತ್ತೆ. ಆ ಕಂಪ್ನಿಲಿ ಉದ್ಯೋಗಿಗಳಾಗಿರ್ತಾರೆ ಇವರು ಯಾರು, ಚಾಡ್ ಅರ್ಲಿ ಮತ್ತೆ ಸ್ಟೀವ್ ಚೆನ್ ಮತ್ತೆ ಜಾವೇದ್ ಕರೀಂ. ಅವ್ರೇನ್ ಮಾಡ್ತಾರೆ, 2005ರಲ್ಲಿ ಈ ಸೈಟ್ ಅನ್ನ ಪ್ರಾರಂಭ ಮಾಡ್ತಾರೆ. ಯಾವ ಸೈಟು? ಯೂಟ್ಯೂಬ್ ಎನ್ನುವಂತ ಒಂದು ಸೈಟ್ ಅನ್ನ ಪ್ರಾರಂಭ ಮಾಡ್ತಾರೆ. ಆ 2006ರಲ್ಲಿ ಏನ್ ಮಾಡ್ತಾರೆ, ಈ ಕರೀಂ ಜಾವೇದ್ ಎನ್ನುವಂತವ್ರು, ನೋಡಿ ಈ ಒಂದು ವ್ಯಕ್ತಿ ಇದಾರಲ್ವಾ ಇಲ್ಲಿ ನೋಡಿ, ಅದೇ ಒಂದು ಯೂಟ್ಯೂಬ್ ವಿಡಿಯೋ ಕೂಡ ಹಾಕಿದ್ದೀನಿ. ಈ ಕರೀಂ ಜಾವೇದ್ ಎನ್ನುವಂತ ಏನ್ ಮಾಡ್ತಾರೆ, 2006ರಲ್ಲಿ ಗೂಗಲ್ ಇದನ್ನ ಏನು ಕೊಂಡ್ಕೊಳ್ಳುತ್ತೆ, ಗೂಗಲ್ ಇವ್ರ ಹತ್ರ ಬೈ ಮಾಡುತ್ತೆ. ಆ ಬೈ ಮಾಡೋಕ್ಕಿಂತ ಮೊದಲಿಗೆನೆ ಏಪ್ರಿಲ್ 2005ರಲ್ಲಿ ಅವರು ಫಸ್ಟ್ ವಿಡಿಯೋ ಒಂದು ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ. ಇಡೀ ಯೂಟ್ಯೂಬ್ ಅಲ್ಲಿ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದವ್ರು ಯಾರು ಅಂತಂದ್ರೆ ಅದು ಕರೀಂ ಜಾವೇದ್ ರವರು. ಸೊ ಯಾವ ವಿಡಿಯೋ? ನಾನು ಮೃಗಾಲಯದಲ್ಲಿ, ಮೀನ್ಸ್ ಇದೇ ಒಂದು ಯೂಟ್ಯೂಬ್ ಹಾಕಿ ನೋಡಿ, ಮೀ ಅಟ್ ಝೂ ಎನ್ನುವಂತ ಒಂದು ವಿಡಿಯೋ.
ಸೊ ನೋಡಿ, ಇದು 15 ಇಯರ್ಸ್ ಎಗೋ ಅಂತ ಇಲ್ಲೇ ಇದೆ, 15 ವರ್ಷಗಳ ಹಿಂದೆ. ಆಕ್ಚುಲಿ ಇದು ಗೂಗಲ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಫೋಟೋ ಆಗಿದೆ. ಬಟ್ ಇದನ್ನ ಅವ್ರು ಹಾಕಿದ್ದೆ ಯಾವಾಗ? 2005ರಲ್ಲಿ. 2005ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಶೇರ್ ಆಗ್ತಾ ಹೋಗುತ್ತೆ. ಅದು ಯಾರು ಮಾಡ್ತಾರೆ? ಅದರ ಓನರು ಕರೀಂ ಜಾವೇದ್ ಮಾಡ್ತಾರೆ. ಬಟ್ ಪ್ರಮುಖವಾಗಿ ಅದರ ಒಂದು ಮೂರು ಜನ ಯಾರು ಉದ್ಯೋಗಿಗಳು ಯಾರಾಗ್ತಾರೆ ಅದನ್ನ ಫೈಂಡ್ ಔಟ್ ಮಾಡ್ತಾರೆ. ಜೇಮ್ಸ್ ಏನು ಚಾಡ್ ಅರ್ಲಿ, ಸ್ಟೀವ್ ಚೆನ್ ಮತ್ತೆ ಒಂದು ಜಾವೇದ್ ಕರೀಂ ಅನ್ನುವಂಥವ್ರು. So first video me at the zoo, ನಾನು ಮೃಗಾಲಯದಲ್ಲಿ ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಎಸ್, ನೆಕ್ಸ್ಟ್ ಈಗ ನಾವು ವಾಟ್ಸ್ಆಪ್ ಇಂದ ಏನೇನ್ ಮಾಡ್ತಾ ಇದೀವಿ? ಸರ್ ನಮಸ್ತೆ ಸರ್, HSTR ಗೆ ಟೆಟ್ ಕಂಪಲ್ಸರಿ ಇದೆಯಾ? ಇಲ್ಲ, HSTR ಗೆ ಟೆಟ್ ಕಂಪಲ್ಸರಿ ಇಲ್ಲ ಸರ್. ಎಸ್, ಬಳಕೆದಾರರು ವಿಡಿಯೋಗಳನ್ನ ಹುಡುಕಬಹುದು ಮತ್ತೆ ವೀಕ್ಷಿಸಬಹುದು. ಇಷ್ಟೊತ್ತು ನಾನು ಹೇಳಿದ್ದು ಯೂಟ್ಯೂಬ್ ಬಗ್ಗೆ. ಬಟ್ ಈಗ ಏನ್ ಮಾಡ್ತಾ ಹೋಗ್ತೇವೆ ನೋಡಿ, ಇಲ್ಲಿ ಬಳಕೆದಾರರು ವಿಡಿಯೋಗಳನ್ನ ಹುಡುಕಬಹುದು ಇಲ್ಲ ವೀಕ್ಷಿಸಬಹುದು, ವೈಯಕ್ತಿಕವಾಗಿ ಯೂಟ್ಯೂಬ್ ಚಾನೆಲ್ಗಳನ್ನು ರಚಿಸಬಹುದು. ಈಗ ನೀವು ನೋಡ್ಬೋದು, ಯಾರು ಬೇಕಾದ್ರೂ ಯೂಟ್ಯೂಬ್ ಚಾನೆಲ್ ರಚಿಸ್ಕೋಬಹುದು. ರಚಿಸಿದ್ರೆ ಏನ್ ಬರುತ್ತೆ, ಅವ್ರು ಅದಕ್ಕೆ ಅಂತ ಕೆಲವೊಂದಿಷ್ಟು ನಿಯಮಗಳನ್ನ ಇಟ್ಟಿರ್ತಾರೆ. ಆ ನಿಯಮಗಳನ್ನ ನೀವು ಫಾಲೋ ಮಾಡಿದೀರಾ ಅಂತಂದ್ರೆ ನೀವು ಸಹ ಅಲ್ಲಿ ದುಡಿತಾ ಹೋಗ್ಬೋದು. ನಿಮ್ಮ ಚಾನಲ್ಗೆ ನೀವೇ ಅಪ್ಲೋಡ್ ವಿಡಿಯೋಗಳನ್ನ, ನೀವು ಮಾಡುವಂತ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ಬೋದು. ನೀವು ಇಲ್ಲಿ ಏನೇನ್ ಮಾಡ್ತೀರಾ, ನಾವು ನಿಮ್ಗೆ ಇಷ್ಟ ಆದ್ರೆ ನೀವೆಲ್ಲಿ ಕಾಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ. ಸೊ ನಿಮ್ಗೆ ಇನ್ನೂ ತುಂಬಾ ಇಷ್ಟ ಆದ್ರೆ ನಿಮ್ಗೆ ಅದು ಉಪಯುಕ್ತ ಆಗ್ತಾ ಇದೆ ಅಂದ್ರೆ ಏನ್ ಮಾಡ್ತೀರಾ, ಮಾಹಿತಿಯನ್ನ ಹಂಚ್ಕೊಳ್ತಾ ಹೋಗ್ತೀರಾ. ಈ ಎಲ್ಲಾ ನಮ್ಗೆ ಎಲ್ಲಿ ಸಿಗ್ತಾ ಹೋಗುತ್ತೆ? ನಮ್ಮ ಯೂಟ್ಯೂಬ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಯೂಟ್ಯೂಬ್ ಎನ್ನುವಂಥದ್ದು ಒಂದು ಪ್ರಮುಖ ಜಾಲತಾಣ ಆಗಿದೆ. ಎಸ್, ಈಗ ಮುಂದಿನ ಒಂದು ಜಾಲತಾಣಕ್ಕೆ ಹೋಗೋಣ. Most important LinkedIn. So ಇದನ್ನ ಬಹಳಷ್ಟು ಜನ ಕೇಳಿರ್ತೀರಾ, ಬಹಳಷ್ಟು ಜನ ಕೇಳಿರೋದಿಲ್ಲ. ಇವನ್ ನಮ್ಮ ಯೂಟ್ಯೂಬ್ ಸಾರಿ ನಮ್ಮ ಬೇರೆ ಬೇರೆ ಇನ್ಸ್ಟಾಗ್ರಾಮ್ ಅವುಗಳಿಗಿಂತ ನಮ್ಗೆ ಹೆಚ್ಚಾಗಿ ಈ ಲಿಂಕ್ಡ್ ಇನ್ ಎನ್ನುವಂಥದ್ರಲ್ಲಿ ಹೆಚ್ಚಿನ ಜನ ಇರ್ತಾರೆ. ಏನಿದು ಲಿಂಕ್ಡ್ ಇನ್ ಅಂತಂತಂದ್ರೆ, ಸೊ ಲಿಂಕ್ಡ್ ಇನ್ ಅನ್ನ Reid Hoffman, Allen Blue, Konstantin Guericke Eri ಮತ್ತೆ ಲೈಸಿನ್ ಲುಕ್ ವೆಲೆಂಟ್ ಅವರು ಸಹ ಸ್ಥಾಪಿಸ್ತಾರೆ. ಸೊ ನಿಮ್ಗೆ ಸಾಮಾನ್ಯವಾಗಿ ಲಿಂಕ್ಡ್ ಇನ್ ಅನ್ನು ಯಾರು ಸ್ಥಾಪಿಸಿದ್ರು ಅಂದ್ರೆ ಇದು ಒಂದೇ ಹೆಸರು ನೆನಪಿದ್ರೆ ಸಾಕು, ರೀಡ್ ಹಾಫ್ಮ್ಯಾನ್. ರೀಡ್ ಹಾಫ್ಮ್ಯಾನ್ ಈ ಲಿಂಕ್ಡ್ ಇನ್ ಅನ್ನ ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ಯಾವಾಗ ಸ್ಥಾಪನೆ ಮಾಡ್ತಾರೆ, ಏನಕ್ಕೋಸ್ಕರ ಈ ಒಂದು ಆಪ್ ಅನ್ನ ಸಾಮಾಜಿಕ ಜಾಲತಾಣ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ ನೋಡಿ, 2003ರಲ್ಲಿ ಅವರ ವೃತ್ತಿ ಹುಡುಕಾಟದ ಅಭಿವೃದ್ಧಿಯಲ್ಲಿ ನೋಡಿ, ಅವರು 2002ಕ್ಕಿಂತ ಹಿಂದೆ ಅವರು ಕೆಲವೊಂದಿಷ್ಟು ಅವರ ಕಂಪನಿಯಲ್ಲೇ ಅಥವಾ ಅವರ ಸ್ನೇಹಿತರೇ ಹೆಚ್ಚಿನ ನಿರುದ್ಯೋಗಿ ವ್ಯಕ್ತಿಗಳಾಗಿರ್ತಾರೆ. ಆ ನಿರುದ್ಯೋಗಿ ವ್ಯಕ್ತಿಗಳಾಗಿದ್ದಾಗ ಅವರಿಗೆ ತಾನೇನಾದ್ರೂ ಸಹಾಯ ಮಾಡಬೇಕು ಎನ್ನುವಂಥದ್ರಲ್ಲಿ ಈ ಆಫ್ ಮ್ಯಾನ್ ಏನಿರ್ತಾರೋ, ಯಾರು ಈ ರೀಡ್ ಆಫ್ ಮ್ಯಾನ್ ಏನ್ ಹೇಳ್ತಾರೋ, 2003ರಲ್ಲಿ ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡ್ತಾರೆ. ಇವತ್ತಿಗೂ ಅದು ಲಿಂಕ್ಡ್ ಇನ್ ಅಂತಾನೆ ಇದೆ. ಆ ಲಿಂಕ್ಡ್ ಇನ್ ಅನ್ನ ಆಪ್ ಅನ್ನ ಡೌನ್ಲೋಡ್ ಮಾಡ್ತಾರೆ. ಆ ಆಪ್ ಅಲ್ಲಿ ಏನ್ ಸಿಗುತ್ತೆ, ಆ ಆಪ್ ಅಲ್ಲಿ ಅವರು ಯಾವುದೇ ಒಬ್ಬ ವ್ಯಕ್ತಿ ಹೋಗಿ ಅಲ್ಲಿ ನೀವು ಲಾಗಿನ್ ಆಗಿದ್ದೀರಾ ಅಂತಂದ್ರೆ ಉದ್ಯೋಗಗಳನ್ನ ಹುಡುಕಾಟ ಮಾಡಬಹುದು, ವ್ಯವಹಾರದ ಸಂಪರ್ಕಗಳಿಗಾಗಿ ನೀವು ಆನ್ಲೈನ್ ಅನ್ನ ಬಳಸ್ತಾ ಹೋಗ್ಬೋದು. ಒಂದು ನೆಟ್ವರ್ಕಿಂಗ್ ಒಂದು ನೀವು ಏನು ಯಾವುದೇ ರೀತಿಯಾಗಿ ವ್ಯವಹಾರಗಳನ್ನ ಮಾಡ್ಕೋಬಹುದು. ಸೊ ಈ ರೀತಿಯಾಗಿ ಸಂಪರ್ಕಗಳನ್ನ ಒದಗಿಸ್ಕೊಡ್ತಾ ಹೋಗುತ್ತೆ. ನೀವು ಅಲ್ಲಿ ನಿಮ್ಮ ಪ್ರೊಫೈಲ್ ಅನ್ನು ನೀವು ಅಪ್ಲೋಡ್ ಮಾಡಬಹುದು. ನೆಟ್ವರ್ಕಿಂಗ್ ಹೇಗಿದೆ, ನಿಮ್ಮ ಒಂದು ಪ್ರೊಫೈಲ್ಗೆ ಸರಿ ಹೊಂದುವಂತ ಕೆಲವೊಂದಿಷ್ಟು ಉದ್ಯೋಗಗಳನ್ನ ಕೊಡ್ಲಿಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ ಈ ಒಂದು ಆಪ್. ಉದ್ಯೋಗ ಪಟ್ಟಿಗಳು, ಅಲ್ಲಿ ನಿಮ್ಗೆ ಯಾವ್ಯಾವ ಉದ್ಯೋಗ ಬೇಕು ಅಂತ ತೋರಿಸ್ತಾ ಹೋಗುತ್ತೆ.
ನಿಮಗೆ ಯಾವ್ದು ಸ್ಪೆಷಾಲಿಟಿ ಇದೆ ನಿಮ್ಮ ಒಂದು ಎಜುಕೇಶನ್ ಸಂಬಂಧಿಸಿದಂತೆ. ಫಾರ್ ಎಕ್ಸಾಂಪಲ್, ಈಗ ನೀವೆಲ್ಲ D.Ed ಮಾಡ್ಕೊಂಡಿದ್ದೀರಾ, B.Ed ಮಾಡ್ಕೊಂಡಿದ್ದೀರಾ, ನಿಮ್ಮ ಒಂದು ಮಾಹಿತಿನ ನೀವು ಲಿಂಕ್ಡ್ ಇನ್ ಅಲ್ಲಿ ಹಾಕಿದ್ದೀರಾ ಅಂತಂದ್ರೆ ನಿಮ್ಮ ಒಂದು ರಿಲೇಟೆಡ್ ಮೀನ್ಸ್ ನೀವು ಟೀಚಿಂಗ್ ರಿಲೇಟೆಡ್ ಇದ್ದೀರಾ, ಸೊ ಅದಕ್ಕೆ ಸಂಬಂಧಿಸಿದ ಜಾಬ್ಗಳೇ ನಿಮ್ಗೆ ಅದು ತೋರಿಸ್ತಾ ಹೋಗುತ್ತೆ. ಸೊ ಅಂತದನ್ನ ಯಾರು ಫೈಂಡ್ ಔಟ್ ಮಾಡ್ತಾರೆ? 2003ರಲ್ಲಿ ಹಾಫ್ಮ್ಯಾನ್ ಅವರು ಏನು ಫೈಂಡ್ ಔಟ್ ಮಾಡ್ತಾ ಹೋಗ್ತಾರೆ. ನೋಡಿ, LinkedIn was co founded by the Reid Hoffman, Allan Bloom, Konstantin Georgic, Eric Lee and Jean Luc Vaillant. So ಇವರು ಫೌಂಡ್ ಮಾಡ್ತಾ ಹೋಗ್ತಾರೆ. ಸೊ ಅದರಲ್ಲಿ ಎಸ್ಪೆಷಲಿ ರೀಡ್ ಹಾಫ್ಮ್ಯಾನ್ ರವರು ಯಾವಾಗ ಲಾಂಚ್ ಮಾಡ್ತಾರೆ? Launching in 2003 to create a online professional network for career development. ತನ್ನ ಸ್ನೇಹಿತರು ಏನು ಪಡುತ್ತಿದ್ದ ಕಷ್ಟನ ನೋಡ್ಕೊಂಡು ಅವ್ರು ಏನ್ ಮಾಡ್ತಾರೆ, ಈ ಒಂದು ವೆಬ್ಸೈಟ್ ಅನ್ನ ಏನು ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಸೊ ಇದರಲ್ಲಿ ಏನ್ ಮಾಡ್ಬೋದು? ಜಾಬ್ ಸರ್ಚ್ ಮಾಡ್ಬೋದು, ಬಿಸ್ನೆಸ್ ಕನೆಕ್ಷನ್ಸ್ ಅನ್ನ ಕೊಡ್ತಾ ಹೋಗೋದು. ಹೋದ್ರಿಂದ ಬಿಸ್ನೆಸ್ ನಿಮ್ಮಲ್ಲಿ ಏನಾದ್ರು ಬಿಸ್ನೆಸ್ ಇದೆ ಅದಕ್ಕೆ ಕನೆಕ್ಷನ್ಸ್ ಕೊಡ್ತಾ ಹೋಗುತ್ತೆ. ಕೋರ್ ಫೀಚರ್ಸ್ ಲೈಕ್ ಇದರ ಇನ್ನ ಉಪಯೋಗಗಳೇನು ಅಂತಂದ್ರೆ ನಿಮ್ಮ ಪ್ರೊಫೈಲ್ಸ್ ಅನ್ನು ನೀವೆಲ್ಲ ಅಪ್ಲೋಡ್ ಮಾಡ್ಬೋದು, ನೆಟ್ವರ್ಕಿಂಗ್ ಮಾಡ್ಬೋದು, ಅಲ್ಲಿ ನಿಮಗೆ ಜಾಬ್ ಲಿಸ್ಟ್ ಸಿಗ್ತಾ ಹೋಗ್ತವೆ, ಕೆಲವೊಂದಿಷ್ಟು ಗ್ರೂಪ್ಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. ಆ ಗ್ರೂಪ್ಗಳು ನಿಮ್ಗೆ ಏನ್ ಮಾಡ್ತವೆ? ಸಹಾಯವನ್ನು ಮಾಡ್ತಾ ಇರ್ತವೆ. ಕೇಳೇ ಇಲ್ಲ ಸರ್, ಕೇಳೇ ಇಲ್ವಾ? ಎಸ್, ತಿಳ್ಕೊಳ್ಳಿ. ಎಸ್, ನಾವೀಗ ಮುಂದಿನ ಒಂದು ಪ್ರಮುಖವಾಗಿ ಏನ್ ನೋಡುವಂಥದ್ದು, ಪ್ರಮುಖ ಸಾಮಾಜಿಕ ಜಾಲತಾಣಗಳ ಸಿಇಒಗಳಿಗಿಂತ ಬಿಫೋರ್, ಸೊ ಸಿಇಒಗಳು ತಿಳ್ಕೊಳ್ಕಿಂತ ಮುಂಚೆ ಸಿಇಒಗಳನ್ನ ಲಾಸ್ಟ್ ತಿಳ್ಕೊಳ್ಳೋಣ. ಈಗ ನಾನು ಇಷ್ಟೊತ್ತು ಮಾತಾಡಿದ್ದು ಯಾವುದು, ಕೆಲವೊಂದಿಷ್ಟು ಬಗ್ಗೆ ಮಾತ್ರ ಮಾತಾಡಿದ್ದೀನಿ. ಯಾವ್ದ್ರ ಬಗ್ಗೆ? ಒಂದು ಫೇಸ್ಬುಕ್ ಬಗ್ಗೆ ಮಾತಾಡಿದೆ, ಜೊತೆಗೆ ಇನ್ಸ್ಟಾಗ್ರಾಮ್ ಬಗ್ಗೆ ಮಾತಾಡಿದೆ, ವಾಟ್ಸ್ಆಪ್ ಬಗ್ಗೆ ಮಾತಾಡಿದೆ, ಇನ್ಸ್ಟಾಗ್ರಾಮ್ ಬಗ್ಗೆನೂ ಮಾತಾಡಿದೆ, ಮತ್ತೆ ಲಿಂಕ್ಡ್ ಇನ್ ಬಗ್ಗೆನೂ ಮಾತಾಡಿದೆ. ಇದಿಷ್ಟೇನ ಇರೋದು ನಮ್ಮಲ್ಲಿ? ಇಷ್ಟೇನ ನಮ್ಮಲ್ಲಿ ಸಾಮಾಜಿಕ ಜಾಲತಾಣಗಳಿರೋದು? ನಮ್ಮಲ್ಲಿ ಬಹಳಷ್ಟು ಸಾಮಾಜಿಕ ಜಾಲತಾಣಗಳಿದಾವೆ. ಯಾವ್ಯಾವ ಇದಾವೆ, ಯಾರ್ಯಾರನ್ನ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದಾರೆ? ಎಸ್, ನಾನು ಅಟ್ ಎ ಟೈಮ್ ಎರಡನ್ನೂ ನಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಗೆ ಅತಿ ಹೆಚ್ಚು ಬಳಕೆ ಮಾಡ್ತಾ ಇರುವಂತಹ ಒಂದು ಪ್ರಮುಖ ವೇದಿಕೆಗಳು ಯಾವ್ದಾಗ್ತಾ ಹೋಗ್ತಾ ಅಂತಂದ್ರೆ ಫೇಸ್ಬುಕ್. ಫೇಸ್ಬುಕ್ ಅನ್ನ 3 ಬಿಲಿಯನ್ಗಿಂತಲೂ ಹೆಚ್ಚು ಮಾಸಿಕ ಸಕ್ರಿಯ ಬಳಕೆದಾರರಿದ್ದಾರೆ. ಮೀನ್ಸ್ ಒಂದು ತಿಂಗಳಲ್ಲಿ 3 ಬಿಲಿಯನ್ಗಿಂತಲೂ ಹೆಚ್ಚಿನ ಜನ ಅದನ್ನ ಬಳಸ್ತಾ ಹೋಗ್ತಾರೆ. Major platforms by users of social medias. First one Facebook, ಪ್ರಸ್ತುತ ಹೈಯೆಸ್ಟ್ ಟಾಪ್ ಅಲ್ಲಿ ಇರುವಂತದ್ದು ಇದೆ. ನೆಕ್ಸ್ಟ್ ಯೂಟ್ಯೂಬ್, ಸೆಕೆಂಡ್ ಅಲ್ಲಿ ಬರುವಂತದ್ದು ಯೂಟ್ಯೂಬ್, ಸುಮಾರು 2.5 ಬಿಲಿಯನ್ ಯೂಟ್ಯೂಬ್ ನ ಯೂಸ್ ಮಾಡ್ತಾ ಇರುವಂತವ್ರು ಅರೌಂಡ್ 2.5 ಬಿಲಿಯನ್. ಸೊ ಇದು ಏನಕ್ಕೆ ಉಪಯುಕ್ತ ಆಗ್ತಾ ಹೋಗುತ್ತೆ? ಸೊ ವಿಡಿಯೋ ಕೇಂದ್ರಿತ, ವಿಡಿಯೋಗಳನ್ನಷ್ಟೇ ನಾವು ನೋಡ್ಬೋದು, ವಿಡಿಯೋಗಳನ್ನ ಕೆಲವೊಂದಿಷ್ಟು ಪೋಸ್ಟ್ ಅನ್ನು ಶೇರ್ ಮಾಡಬಹುದು ಇಲ್ಲಿ, ಬಟ್ ವಿಡಿಯೋಗಳಿಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾ ಹೋಗುತ್ತೆ. ಅದರಲ್ಲಿ ರೀಲ್ಸ್ ಆಗ್ಬೋದು, ಲಾಂಗ್ ವಿಡಿಯೋಸ್ ಆಗ್ಬೋದು, ಬಟ್ ಯೂಟ್ಯೂಬ್ ಕಂಪ್ಲೀಟ್ಲಿ ವಿಡಿಯೋಸ್ ಮೇಲೆ ಕೇಂದ್ರೀಕೃತ ಆಗ್ತಾ ಹೋಗುತ್ತೆ. ಎಸ್, ನೆಕ್ಸ್ಟ್ ಬರುವಂತದ್ದು ಅದಕ್ಕಿಂತ ಕಡಿಮೆ ಯಾವ್ದಿದೆ? ಇನ್ಸ್ಟಾಗ್ರಾಮ್. ಇನ್ಸ್ಟಾಗ್ರಾಮ್ ಸುಮಾರು 2ರಿಂದ 3 ಬಿಲಿಯನ್ ಯೂಸರ್ಸ್ ನ ಬಳಸ್ತಾ ಹೋಗುತ್ತೆ. ಸೊ ಇದರ ಒಂದು ಅರೌಂಡ್ 2 to 3 billion Instagram ನ ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಇದರ ಮೈನ್ ಉದ್ಯೋಗ ಏನು, ಇದರಲ್ಲಿ ಮೇನ್ ಕೆಲಸ ಅಂದ್ರೆ ಕಾರ್ಯ ಏನು ಅಂತಂದ್ರೆ ದೃಶ್ಯ ಅಥವಾ ಛಾಯಾಚಿತ್ರ ಹಂಚಿಕೆ, ಮೀನ್ಸ್ ಫೋಟೋಗಳನ್ನ ಹಂಚಿಕೆ ಮಾಡ್ಕೊಳ್ತಾ ಹೋಗೋದು, ವಿಜುವಲ್ಸ್ ಫೋಟೋಸ್ ನ ಶೇರ್ ಮಾಡ್ತಾ ಹೋಗೋದು. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಆಗ್ಬಿಟ್ಟಿದೆ ಅಂದ್ರೆ ಪಟ್ ಅಂತ ಯೂಟ್ಯೂಬ್ ಲೈವ್ ಹೋಗ್ತಾರೆ.
ಯೂಟ್ಯೂಬ್ ಲೈವ್ ಹೋಗ್ತಾರೆ, ಇಲ್ಲ ಇನ್ಸ್ಟಾಗ್ರಾಮ್ ಲೈವ್ ಹೋಗ್ತಾರೆ. ಅಂತಂದ್ರೆ ಕೆಲವೊಂದಿಷ್ಟು ಮಾಹಿತಿಯನ್ನ ಲೈವ್ ಅಲ್ಲೇ ಶೇರ್ ಮಾಡ್ಕೊಳ್ಳೋಕೆ ಸಹ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬರುವಂತದ್ದು ವಾಟ್ಸ್ಆಪ್. ವಾಟ್ಸ್ಆಪ್ ಅಲ್ಲಿ 2 ಬಿಲಿಯನ್ಗಿಂತಲೂ ಹೆಚ್ಚು ಸಂದೇಶಗಳನ್ನ ರವಾನೆ ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ 2 ಬಿಲಿಯನ್ಗಿಂತ ಹೆಚ್ಚು ಜನ ಇದನ್ನ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತಾರೆ. ಬಳಸೋರೇ 2 ಬಿಲಿಯನ್ಗಿಂತ ಹೆಚ್ಚು ಅಂತಂದ್ರೆ ಸಂದೇಶಗಳು ಎಷ್ಟು ಹೋಗ್ತವೆ ಅನ್ನೋದು ನೀವೇ ಫೈಂಡ್ ಔಟ್ ಮಾಡ್ತಾ ಹೋಗ್ಬೋದು. ಇದಕ್ಕೆ ಪ್ರಮುಖ ಉದ್ಯೋಗ ಏನು, ಏನು ಕಾರ್ಯ ಇದ್ರ ಕಾರ್ಯ? ಸಂದೇಶಗಳನ್ನ ಕಳಿಸುವಂತದ್ದು. ವಾಟ್ಸ್ಆಪ್ ಮೈನ್ ಫಂಕ್ಷನ್ ಏನು? Messaging. So over 2 billion people ಇದನ್ನ ಯೂಸ್ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ನಾವ್ ಇಷ್ಟು ದಿನ ನಮ್ಮಲ್ಲಿ ಬಳಸ್ತಿದ್ವಿ, ಭಾರತ ಇದನ್ನ ಬ್ಯಾನ್ ಮಾಡಿದೆ. ಪ್ರಸ್ತುತ ಟಿಕ್ ಟಾಕ್. ಟಿಕ್ ಟಾಕ್ ಅನ್ನ ಬಹಳಷ್ಟು ಪ್ರಸಿದ್ಧಿ ಪಡ್ತೈತಿ ನಮ್ಮ ಒಂದು ದೇಶದಲ್ಲಿ. ಏನ್ ಮಾಡಿದ್ರು? ಪ್ರಸ್ತುತ ಬೇರೆ ದೇಶಗಳಿದಾವ? ಎಸ್ ಇದಾವೆ, ಬೇರೆ ದೇಶದಲ್ಲಿ ಟಿಕ್ ಟಾಕ್ ಇದೆ ಪ್ರೆಸೆಂಟ್ಲಿ. ಆದ್ರೂ ನಮ್ಮ ದೇಶದಲ್ಲಿ ಇದನ್ನೇನ್ ಮಾಡಿದ್ದಾರೆ, ಬ್ಯಾನ್ ಅನ್ನ ಮಾಡಿದ್ದಾರೆ. ಸೊ ಇದನ್ನು ಸಹ ಅಷ್ಟೇ 1.5 ಬಿಲಿಯನ್ ಗಿಂತ ಹೆಚ್ಚು ಜನ ಯೂಸ್ ಮಾಡ್ತಾ ಇದ್ದಾರೆ. ಇದು ಏನ್ ಮಾಡುತ್ತೆ, ಇದ್ರ ಕಾರ್ಯ ಏನಂತಂದ್ರೆ short videos, short form videos, ಕಿರು ರೂಪದ ವಿಡಿಯೋಗಳನ್ನ 15ರಿಂದ 30 ಸೆಕೆಂಡ್ ವಿಡಿಯೋ ಮಾಡೋದು, ಇಲ್ಲ 1 ನಿಮಿಷದ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು. ಸೊ ಇದು ನೀವು ಟಿಕ್ ಟಾಕ್ ಅನ್ನು ನೋಡೇ ಇರ್ತೀರ. TikTok 1.5 billion. So ಇದು ವಿಡಿಯೋ, ಕಿರು ರೂಪದ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಲಿಕ್ಕೆ. ನೆಕ್ಸ್ಟ್ ವಿ ಚಾಟ್ ಎನ್ನುವಂಥದ್ದು. ಸೊ ವಿ ಚಾಟ್ ಅನ್ನ ಪ್ರಸ್ತುತ ಚೀನಾಗೆ ಸಂಬಂಧಿಸಿರುವಂತದ್ದು. ಇದು ಚೀನಾ ಫೋಕಸ್, ಚೀನಾ ಕೇಂದ್ರಿತ ಸೂಪರ್ ಆಪ್ ಅಂತ ಕರಿತಾ ಹೋಗ್ತೀವಿ. ಸೊ ಸಾಧ್ಯವಾದಷ್ಟು ಬೇಗ ಇದು ಸಹ ನಮ್ಮ ಒಂದು ವಿಶ್ವಕ್ಕೆ ಇದು ಸಹ ಪರಿಚಯ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಟೆಲಿಗ್ರಾಮ್. ನಾವು ಸಹ ಈಗ ಬಳಸ್ತೀವಲ್ವಾ ಟೆಲಿಗ್ರಾಮ್. ಇವನ್ ನಾವೇನಕ್ಕೆ ಬಳಸ್ತೀವಿ, ಇವನ್ ನಮ್ಮದು ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ. ಸೊ ಇದೇ ನೀವು ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೋದ್ರೆ ಆ ಟೆಲಿಗ್ರಾಮ್ ಲಿಂಕ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಟೆಲಿಗ್ರಾಮ್ ಅಲ್ಲಿ ನಾವೇನ್ ಮಾಡ್ತೀವಿ, ಈಗ ನಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಇದೆಯೋ ಅದನ್ನ ನಾವು ನಿಮ್ಗೆ ಪೋಸ್ಟ್ ಮಾಡ್ತಾ ಹೋಗ್ತೀವಿ. ಈ ಸಮಯದಲ್ಲಿ ನಿಮ್ಗೆ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವೇನ್ ಮಾಡ್ಬೋದು, ವಾಟ್ಸ್ಆಪ್ ನಂತೆ ನೀವೇನ್ ಮಾಡ್ಬೋದು, ಮೆಸೇಜ್ ಅನ್ನು ನೀವು ಸೆಂಡ್ ಮಾಡ್ಬೋದು, ಮೆಸೇಜ್ಗಳನ್ನ ಸೆಂಡ್ ಮಾಡ್ತಾ ಹೋಗ್ಬೋದು. ಕೆಲವೊಂದು ನಿಮ್ಗೆ ಮಾರ್ಕೆಟಿಂಗ್ ಬಂದ್ರೆ ಮಾರ್ಕೆಟಿಂಗ್ ನೀವು ಅಲ್ಲಿ ಮಾಡ್ತಾ ಹೋಗ್ಬೋದು. ಹೆಚ್ಚು ಹೆಚ್ಚು ಜನ ನಿಮ್ಗೆ ಸಿಕ್ಕದಂತೆ ನೀವೇನ್ ಮಾಡ್ತಾ ಹೋಗ್ಬೋದು, ಹೆಚ್ಚು ಜನರಿಗೆ ನೀವು ಕನೆಕ್ಟ್ ಮಾಡ್ತಾ ಹೋಗ್ಬೋದು. ಸೊ ಇದನ್ನ ಎಷ್ಟು ಜನ ಬಳಸ್ತಾರೆ, 950 ಮಿಲಿಯನ್ ಸುಮಾರು ಬಳಸ್ತಾ ಹೋಗ್ತಾರೆ. ಇದನ್ನು ನಾವು ವಾಟ್ಸ್ಆಪ್ ತರ ಸಂದೇಶಗಳನ್ನ ಕಳಿಸಲಿಕ್ಕೆ ಬಳಸ್ತಾ ಹೋಗ್ತೀವಿ. ಎಸ್, ನಮಸ್ತೆ. Next most important Snapchat. ಸ್ನ್ಯಾಪ್ಚಾಟ್ಗಳನ್ನ ನೀವೆಲ್ಲರೂ ಬಳಸ್ತಾನೆ ಇರ್ತೀರಾ. ಸ್ನ್ಯಾಪ್ಚಾಟ್ಗಳು ಸೊ ನೂರಾರು ಮಿಲಿಯನ್ ಜನ ಇದನ್ನ ಬಳಸ್ತಾ ಇದ್ದಾರೆ. ಸೊ ಇಲ್ಲೇನ್ ಮಾಡ್ತಾರೆ, ಇಲ್ಲಿ ಅಲ್ಪಕಾಲಿಕ ಸಂದೇಶ ಕಳಿಸುವಂತದ್ದು ಸ್ನ್ಯಾಪ್ಚಾಟ್. ನೀವೆಲ್ಲಾರು ಏನಾದ್ರು ತಿಂತಿದ್ದೀರಾ ಅಂತಂದ್ರೆ ಸುಮ್ಮನೆ ಒಂದು ಫೋಟೋ ತಗೊಳ್ಳೋದು, ಅದನ್ನ ಪೋಸ್ಟ್ ಮಾಡೋದು. ಇಲ್ಲಿದೆ ನೋಡಿ ಸ್ನ್ಯಾಪ್ಚಾಟ್, ಈ ಆಪ್ ನೀವು ನೋಡಿರ್ತೀರ ಅದಲ್ವಾ. ಎಲ್ಲಾದ್ರೂ ಬಸ್ಸಲ್ಲಿ ಹೋಗ್ತಿರ್ತೀರಾ, ಸುಮ್ಮನೆ ಒಂದು ಸ್ನ್ಯಾಪ್ ತಗೊಳ್ಳೋದು, ಸುಮ್ಮನೆ ಒಂದು ಸ್ನ್ಯಾಪ್ ಮೀನ್ಸ್ ಮಿಲ್ಲಿ ಸೆಕೆಂಡ್ ಅಲ್ಲಿ ನಾವು ಅದನ್ನ ಫೋಟೋ ತಗೊಳ್ಳೋದು, ಅಪ್ಲೋಡ್ ಮಾಡೋದು, ಫೋಟೋ ತಗೊಳ್ಳೋದು, ಅಪ್ಲೋಡ್ ಮಾಡೋದು. ಸೊ ನಮ್ಗೆ ನಾವೆಲ್ಲಿದ್ದೀವಿ, ಏನಿದೀವಿ, ಪ್ರತಿಯೊಂದು ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡೋದು. ಸೊ ಅದರಿಂದ ನಾವು ಲೈಕ್ಸ್ ಅನ್ನ ಪಡ್ಕೊಳ್ಳುವಂಥದ್ದು, ಅದನ್ನ ನಾವು ಸ್ನ್ಯಾಪ್ಚಾಟ್ ಅಂತ ಕರಿತೀವಿ. ಆ ಸ್ನ್ಯಾಪ್ಚಾಟ್ ಅಲ್ಪಕಾಲಿಕ ಸಂದೇಶ ಕಳಿಸುವಿಕೆ. ಸ್ವಲ್ಪ ಸಮಯದಲ್ಲಿ ನೀವೇನಾದ್ರು ತಿಂತಿರ್ತೀರಾ, ಒಳ್ಳೆ ಫುಡ್ ತಿಂತಿರ್ತೀರಾ, ಜಸ್ಟ್ ಸುಮ್ಮನೆ ಹಂಗೆ ಫೋಟೋ ತಗೊಳ್ಳೋದು, ಅಪ್ಲೋಡ್ ಮಾಡೋದು. ನೆಕ್ಸ್ಟ್ ನೀವೆಲ್ಲ ಒಳ್ಳೆ ಡ್ರೆಸ್ ಹಾಕೊಂಡಿದ್ದೀರಾ, ಸೊ ಡ್ರೆಸ್ ಅನ್ನು ಒಂದು ಫೋಟೋ ತಗೊಳ್ಳೋದು, ಅಪ್ಲೋಡ್ ಮಾಡೋದು. ಸೊ ಈ ರೀತಿಯಾಗಿ ಇಲ್ಲಿ ಅಲ್ಪಕಾಲಿಕ ಸಂದೇಶಗಳನ್ನು ಕಳಿಸುವಂತದಕ್ಕೆ ನಾವು ಸ್ನ್ಯಾಪ್ಚಾಟ್ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತಂದ್ರೆ ಲಿಂಕ್ಡ್ ಇನ್. ಸೊ ಲಿಂಕ್ಡ್ ಇನ್ ಅಂತಂದ್ರೆ ನಾನು ಈಗ ತಾನೇ ಇದ್ರ ಬಗ್ಗೆ ಮಾತಾಡಿದೆ, 1 ಬಿಲಿಯನ್ಗಿಂತಲೂ ಹೆಚ್ಚು ಸದಸ್ಯರಿದ್ದಾರೆ. ವೃತ್ತಿಪರ ನೆಟ್ವರ್ಕಿಂಗ್. ಸೊ ಇದು ಪ್ರೊಫೆಷನಲ್ ನೆಟ್ವರ್ಕಿಂಗ್ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಸೊ ಪ್ರೊಫೆಷನಲ್ ನೆಟ್ವರ್ಕಿಂಗ್ ಮೀನ್ಸ್ ನಿಮಗೆ ಉದ್ಯೋಗ ಪಡ್ಕೊಳ್ಳೋಕ್ಕಾಗಿರ್ಲಿ, ಜಾಬ್ ಪಡ್ಕೊಳ್ಳೋಕ್ಕಾಗಿರ್ಲಿ, ಅದೆಲ್ಲ ತುಂಬಾ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಇನ್ನ ಈ ಸ್ನ್ಯಾಪ್ಚಾಟ್, ಸೊ ಸ್ನ್ಯಾಪ್ಚಾಟ್ ಏನಕ್ಕೆ?
ಎಂಪರ್ಮಲ್ ಮೆಸೇಜಿಂಗ್ ಮೀನ್ಸ್ ಅಲ್ಪಕಾಲಿಕ ಕಡಿಮೆ ಸಮಯದಲ್ಲಿ ಸಂದೇಶವನ್ನು ಕಳಿಸುವಂತದ್ದು ಟೆಲಿಗ್ರಾಮ್ ಮೆಸೇಜ್ಗೆ. ವಿಚಾಟ್ ಇದೊಂದು ಸೂಪರ್ ಆಪ್, ಚೀನಾ ಫೋಕಸ್ ಮಾಡ್ತಾ ಇದೆ. ಇವೆಲ್ಲವೂ ಸಹ ಸಾಮಾಜಿಕ ಜಾಲತಾಣಗಳು. ಎಸ್, ಈಗ ಕೆಲವೊಂದಿಷ್ಟಕ್ಕೆ ಎಕ್ಸಾಮ್ ಅಲ್ಲಿ ಏನ್ ಕೇಳ್ತಾರೆ, ಕೆಲವೊಂದಿಷ್ಟು ಕೆಲವೊಂದಕ್ಕೆ ಅಂತ ಒಂದು ನಿರ್ದಿಷ್ಟವಾದ ಕಾರ್ಯವನ್ನ ಮಾಡ್ತಾ ಹೋಗ್ತವೆ ಸಾಮಾಜಿಕ ಜಾಲತಾಣಗಳು. ಫಾರ್ ಎಕ್ಸಾಂಪಲ್, ಈಗ ಕೆಲವೊಂದಿಷ್ಟು ಸಾಮಾಜಿಕ ಮೈನ್ ಸೋಷಿಯಲ್ ಮೀಡಿಯಾಸ್ ಯಾವ್ದಾಗ್ತಾ ಹೋಗ್ತವೆ ಪ್ರೆಸೆಂಟ್ಲಿ ಅಂತ ಅಂತಂದ್ರೆ, ಒಂದು ಫೇಸ್ಬುಕ್, ಮತ್ತೊಂದು ಲಿಂಕ್ಡ್ ಇನ್, ಮತ್ತೊಂದು ಎಕ್ಸ್. ಪ್ರೆಸೆಂಟ್ಲಿ ತುಂಬಾ ಯೂಸ್ ಮಾಡ್ತಾ ಇರುವಂತದ್ದು ಇದು. ಸೊ ಎಕ್ಸ್ ಅಂದ್ರೆ ಹಿಂದೆ ಟ್ವಿಟರ್ ಅಂತ ಇತ್ತು, ಈಗ ನಾವದನ್ನ ಎಕ್ಸ್ ಅಂತ ಕರಿತಾ ಹೋಗ್ತೀವಿ. ಹಿಂದೆ ಫೇಸ್ಬುಕ್ ಅಂತ ಇತ್ತು, ಪ್ರೆಸೆಂಟ್ಲಿ ನಾವೇನ್ ಕರಿತೀವಿ? ಮೆಟಾ ಅಂತ ಕರಿತೀವಿ. Famous type of features it's social networks, Facebook, LinkedIn ಮತ್ತೆ ಎಕ್ಸ್. ಸೊ ಇವೆಲ್ಲ ನಾವು ಹೆಚ್ಚಾಗಿ ಬಳಸುವಂತದ್ದು. ವಿಡಿಯೋ ಹಂಚ್ಕೋಬೇಕು, ವಿಡಿಯೋ ಶೇರ್ ಮಾಡ್ಕೋಬೇಕು ಅಂತ ನಾವು ಯಾವ್ದನ್ನ ಬಳಸ್ತಾ ಹೋಗ್ತೀವಿ? ವಿಡಿಯೋ ಶೇರಿಂಗ್ಗೋಸ್ಕರ ಯೂಟ್ಯೂಬ್, ಟಿಕ್ ಟಾಕ್, ಟ್ವಿಚ್ ಅಂತ ಹೊಸ ಒಂದು ಆಪ್ ಬರ್ತಾ ಇದೆ. ಸೊ ಈ ಟ್ವಿಚ್ ಎನ್ನುವಂಥದ್ದು ಸಹ ಅಷ್ಟೇ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿಕ್ಕೆ ಬಳಸ್ತಾ ಹೋಗ್ತೀವಿ. ನೆಕ್ಸ್ಟ್, ಸಂದೇಶ ಕಳಿಸುವಿಕೆ. ನಾವೊಂದು ಮಾಹಿತಿ ಮೆಸೇಜ್ ಮಾಡಬೇಕು, ಯಾವ್ದನ್ನ ಬಳಸ್ತೀವಿ? ವಾಟ್ಸ್ಆಪ್ ಅನ್ನ ಬಳಸ್ತೀವಿ, ಟೆಲಿಗ್ರಾಮ್ ಅನ್ನ ಬಳಸ್ತೀವಿ. ಹೊಸದಾಗಿ ಮೆಸೆಂಜರ್ ಅಂತ ಒಂದು ಬಂದಿದೆ. ಮೆಸೆಂಜರ್ನ ನೀವು ಬಹಳ ಜನ ಬಳಸಿರ್ತೀರ. ಮೆಸೆಂಜರ್ ಎನ್ನುವಂಥದ್ದು ಭಾರತದಲ್ಲಿ ಬಂದಿರುವಂತದ್ದು. ಅದೇ ರೀತಿಯಾಗಿ ಚೀನಾದಲ್ಲಿ ವಿ ಚಾಟ್ ಎನ್ನುವಂಥದ್ದು ಸ್ಟಾರ್ಟ್ ಆಗ್ತಾ ಇದೆ. ನೆಕ್ಸ್ಟ್, ಚಿತ್ರ ಮತ್ತೆ ಅನ್ವೇಷಣೆ. ಮೀನ್ಸ್ ನೀವು ಒಂದು ಫೋಟೋಸ್ನ ಶೇರ್ ಮಾಡ್ಕೋಬೇಕು, ಮತ್ತೆ ಏನಾದ್ರೂ ನೀವು ಲೈವ್ ನ ಮಾಡ್ಬೇಕು, ಅವಾಗ ನೀವೇನ್ ಮಾಡ್ತೀರಾ? ಇನ್ಸ್ಟಾಗ್ರಾಮ್. ಮತ್ತೆ ಎಡಿಟಿಂಗ್ ಸಹ ಮಾಡ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ, ನೀವು ಗೊತ್ತಲ್ವಾ ನಿಮ್ಗೆ. ಅದೇ ರೀತಿಯಾಗಿ ಪಿಂಟ್ರೆಸ್ಟ್ ಅಂತ ಒಂದು ಬರುತ್ತೆ, ಅದು ಸಹ ಎಡಿಟಿಂಗ್, ಫೋಟೋ ಎಡಿಟಿಂಗ್ ಗೆ ಸಂಬಂಧಿಸಿದ ಒಂದು ಜಾಲತಾಣ. ನೆಕ್ಸ್ಟ್, ಕಮ್ಯುನಿಟಿ ಅಂಡ್ ವೇದಿಕೆಗಳು. ಸೊ ಸಮುದಾಯ ಮತ್ತೆ ವೇದಿಕೆಗಳು ಅಂತ ಇದೆ. ಸೊ ರೆಡಿಟು, ಡಿಸ್ಕಾರ್ಡ್, ಕೋರಾ ಇವೆಲ್ಲವೂ ಸಹ ಕೆಲವೊಂದಿಷ್ಟು ವೇದಿಕೆಗಳು ಅಷ್ಟೇ, ಕೆಲವೊಂದಿಷ್ಟು ಆ್ಯಪ್ಗಳು, ಸಾಮಾಜಿಕ ಜಾಲತಾಣಗಳಿಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಆ್ಯಪ್ಗಳಾಗಿದ್ದಾವೆ. ಎಸ್, ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ನಮ್ಗೆ ಎಕ್ಸಾಮ್ಸ್ ಅಲ್ಲಿ ಆಲ್ಮೋಸ್ಟ್ ಸಾಮಾಜಿಕ ಜಾಲತಾಣಗಳ ಮೇಲೆ ಏನಾದ್ರು ಕೇಳಿದಾರೆ ಅಂತಂದ್ರೆ ಈ ಒಂದು ಮಾಹಿತಿಯನ್ನ ಹೆಚ್ಚಾಗಿ ಕೇಳ್ತಾ ಹೋಗ್ತಾರೆ. ಸಾಮಾಜಿಕ ಜಾಲತಾಣಗಳ CEOಗಳು, CEOs ಯಾರೆಲ್ಲ ಇದ್ರು ಅಂತ ಕೇಳ್ತಾ ಹೋಗ್ತಾರೆ. ಸೊ ಯಾರು CEOಗಳು? ಸೊ ಫಸ್ಟ್ ಒನ್, ಪ್ರಮುಖ CEOಗಳ ವೇದಿಕೆಗಳು ಯಾವ್ದಾಗ್ತವೆ? ಸೊ ಫಸ್ಟ್ ನಾನು ಆ ವ್ಯಕ್ತಿ ಹೇಳಿ, ಆ ವ್ಯಕ್ತಿ ಯಾವ್ಯಾವಕ್ಕೆಲ್ಲ ಇಂಪಾರ್ಟೆಂಟ್ ಏನು ಒಂದು CEO ಆಗಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. So first one, Mark Zuckerberg. So Mark Zuckerberg ಎನ್ನುವಂಥವ್ರು ನಾನು ಈಗ ತಾನೇ ಹೇಳಿದೆ ಮೆಟಾ ಪ್ಲಾಟ್ಫಾರ್ಮ್ಸ್. ಮೆಟಾ ಪ್ಲಾಟ್ಫಾರ್ಮ್ಸ್ ಯಾವ್ಯಾವ ಇದಾವೆ? ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್. ಇದನ್ನ ಇನ್ವೆಂಟ್ ಅಧ್ಯಕ್ಷರು ಅವರೇ, ಪ್ರಸ್ತುತ CEOನು ಅವರೇ. ಯಾರು? Mark Zuckerberg is also chairman and also CEO of Meta platforms. Meta platforms are Facebook, Instagram and WhatsApp. ಓಕೆನಾ? ನೆಕ್ಸ್ಟ್ ಒನ್ ನೀಲ್ ಮೋಹನ್ ರವರು. ಸೊ ನೀಲ್ ಮೋಹನ್ ರವರು ಪ್ರಸ್ತುತ ಯೂಟ್ಯೂಬ್ ನ CEO ಆಗಿದ್ದಾರೆ. ಸರಿಯಾಗಿ ಮಾಹಿತಿ ನಿಮ್ಗಿರ್ಲಿ. Neal Mohan is a presently CEO of YouTube. Next Adam Mosseri. Adam Mosseri ಎನ್ನುವಂತವರು ಇನ್ಸ್ಟಾಗ್ರಾಮ್ ನ ಮುಖ್ಯಸ್ಥರಾಗಿದ್ದಾರೆ. ಸೊ ನೀವೇನು ಯೂಸ್ ಮಾಡ್ತೀವಲ್ಲ ಇನ್ಸ್ಟಾಗ್ರಾಮ್, ಅದರ ಹೆಡ್ ಯಾರಿದ್ದಾರೆ? Adam Mosseri. Sir ಅವಾಗ ನೀವು ಬೇರೆ ಬೇರೆ ಹೇಳ್ತಿದ್ರಲ್ವಾ? ನೋಡಿ, ಇವೆಲ್ಲರೂ ಸಿಇಒಗಳು ಬದಲಾಗ್ತಿರ್ತಾರೆ, ಓಕೆನಾ? ಸಿಇಒಗಳು ಕೆಲವೊಂದಿಷ್ಟು ಸಮಯಕ್ಕೆ ಬದಲಾಗ್ತಾ ಹೋಗ್ತಿರ್ತಾರೆ. ಆದ್ರೆ ಸಿಇಒ ಮೀನ್ಸ್ ಒಂಥರ ಮ್ಯಾನೇಜರ್ ರೀತಿ ಅಷ್ಟೇ. ಅವರು ಆ ಒಂದು ಇಡೀ ವೇದಿಕೆಗೆ ಕಂಪ್ಲೀಟ್ಲಿ ಹೆಡ್ ಆಗಿರ್ತಾರೆ. ಅದ್ರ ಮೇಲೆ ಯಾರಿರ್ತಾರೆ? ಅದ್ರ ಮೇಲೆ ಆ ಒಂದು ಆಪ್ ನ ಅಧ್ಯಕ್ಷರಿರ್ತಾರೆ. ನೆಕ್ಸ್ಟ್ ಲಿಂಡಾ ಯಕಾರಿನೋ ಎನ್ನುವಂತವರು ಟ್ವಿಟರ್ ನ ಸಿಇಒ. ಸರ್ ಇಷ್ಟೊತ್ತು ಹೇಳಿದ್ರಿ ನೀವು, ಏನ್ ಹೇಳಿದ್ರಿ? ಎಲಾನ್ ಮಸ್ಕ್ ಅಂತ ಹೇಳಿದ್ರಿ. ನೋಡಿ, ಟ್ವಿಟರ್ ನ ಸಿಇಒ ಲಿಂಡಾ ಯಕಾರಿನೋ. ಇಲ್ಲಿ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ಟಿದ್ದೀನಿ ನೋಡಿ. ಟ್ವಿಟರ್ ನ ಸಿಇಒ ಲಿಂಡಾ ಯಾಕರಿನೋ. ಆದ್ರೆ ಟ್ವಿಟರ್ ಅಥವಾ ಎಕ್ಸ್ ನ ಮಾಲೀಕರು ಯಾರು? ಎಲಾನ್ ಮಸ್ಕ್. ಅದನ್ನ ಓನರ್ ಎಲಾನ್ ಮಸ್ಕ್. ಆದ್ರೆ ಪ್ರೆಸೆಂಟ್ಲಿ ಅದ್ರ ಸಿಇಒ ಯಾರಾಗಿರ್ತಾರೆ? Linda Yaccarino. Linda Yaccarino is the CEO of X. X means formerly Twitter ನ ಒಬ್ಬ ಸಿಇಒ ಆಗಿರ್ತಾರೆ. Next Ryan Roslansky. Ryan Roslansky LinkedIn ನ ಸಿಇಒ. ಸೊ ಲಿಂಕ್ಡ್ ಇನ್ ಅಂತಂದ್ರೆ ನಾನು ಇಷ್ಟೊತ್ತು ಅದ್ರ ಬಗ್ಗೆ ಮಾತಾಡಿದೀನಿ. Ryan Roslansky presently CEO of LinkedIn. Next most important Sundar Pichai. Sundar Pichai Google ಅಥವಾ ಆಲ್ಫಾಬೆಟ್. ಸೊ ಇದು ಹೊಸದಾಗಿ ಬರ್ತಾ ಇರುವಂತದ್ದು, ಗೂಗಲ್ಗೆ ಸಂಬಂಧಿಸಿರುವಂತದ್ದು. ಇದರ ಒಂದು ಸಿಇಒ ಆಗಿದ್ದಾರೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಸುಂದರ್ ಪಿಚೈ ಅನ್ನುವಂಥವ್ರು CEO of Google. Next Satya Nadella. Satya Nadella Microsoft ನ ಸಿಇಒ ಆಗಿರ್ತಾರೆ. Satya Nadella is a CEO of Microsoft. Next Elon Musk Tesla. Tesla company ನೋಡಿರ್ಬೋದು, ಟೆಸ್ಲಾ ಕಾರ್ಗಳನ್ನು ನೀವು ನೋಡ್ತಾ ಇರ್ತೀರಾ. ಸ್ಪೇಸ್ ಎಕ್ಸ್ ಜೊತೆಗೆ ಎಕ್ಸ್ ನ ಮಾಲೀಕರು, ಎಕ್ಸ್ ಮೀನ್ಸ್ ಟ್ವಿಟರ್ ನ ಮಾಲೀಕರು ಇವರು. C is the CEO of Tesla, SpaceX, owner of X. So ಇದಿಷ್ಟು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನ ಕೇಳ್ತಾ ಹೋಗ್ತಾರೆ. ಎಲ್ಲಿ ನಿಮಗೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಸೊ ಏನನ್ನ ಕೇಳ್ತಾ ಹೋಗ್ಬೋದು. ಪ್ರಮುಖವಾಗಿ ನಿಮಗೆ ಸಂಪೂರ್ಣವಾಗಿ ಸಾಮಾಜಿಕ ಜಾಲತಾಣಗಳು ಅವುಗಳು ಏನಕ್ಕೆ ಉಪಯೋಗ ಆಗ್ತಾ ಹೋಗ್ತವೆ, ಜೊತೆಗೆ ಯಾವೆಲ್ಲ ಸಾಮಾಜಿಕ ಜಾಲತಾಣಗಳಿದ್ದಾವೆ, ಯಾರು ಅದರ ಓನರ್ಸ್ ಅಂತ ಕೇಳ್ತಾ ಹೋಗ್ತಾರೆ. ನೋಡಿ, ಓನರ್ಗೂ ಮತ್ತೆ ಯಾರು ಓನರ್ಗೂ ಮತ್ತೆ ಸಿಇಒಗಳಿಗೆ ವ್ಯತ್ಯಾಸ ಇದೆ. ಓನರ್ ಅಂತಂತಂದ್ರೆ ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ಅಂಗಡಿ ಇಟ್ಟಿರ್ತೀರಾ ಅಂತ ಅನ್ಕೊಳ್ಳಿ. ಸೊ ನೀವೇ ಓನರ್ ಇದ್ರೆ ಓಕೆ. ನೀವೊಂದು 10 ಅಂಗಡಿ ಇಟ್ಟಿರ್ತೀರಾ, 10 ಅಂಗಡಿ ಇಟ್ಟು ಒಬ್ಬೊಬ್ಬರನ್ನೊಂದು ಕೆಲಸನ ಇಟ್ಟಿರ್ತೀರಾ. ಸೊ ಆ ಅಂಗಡಿಗೆ ಅವ್ರು ಹೆಡ್ ಆಗಿರ್ತಾರೆ, ನೀವು ಓನರ್ ಆಗಿರ್ತೀರಾ. ಸೊ ಓನರೇ ಬೇರೆ, ಸಿಇಒನೇ ಬೇರೆ ಆಗ್ತಾ ಹೋಗ್ತವೆ. ಸೊ ಇದಿಷ್ಟು ಇವತ್ತಿನ ತರಗತಿ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಈ ಸಾಮಾಜಿಕ ಜಾಲತಾಣಗಳಿಗೆ ಸಂಬಂಧಿಸಿದಂತೆ ಇನ್ನೇನೇ ಡೌಟ್ ಇದ್ರು ನೀವೀಗ ನನ್ನ ಕೇಳ್ತಾ ಹೋಗ್ಬೋದು. ನಾನು ಇಲ್ಲಿ ನಿಮಗೆ ಸುಮಾರು 2ರಿಂದ 3 ನಿಮಿಷಗಳ ಕಾಲ ನಿಮ್ಗೆ ಇಲ್ಲಿ ಲೈವ್ ಅಲ್ಲೇ ಇರ್ತೀನಿ. ನೀವೇನ್ ಬೇಕಾದ್ರೂ ಡೌಟ್ಸ್ ಇದ್ರೆ ಕೇಳ್ತಾ ಹೋಗ್ಬೋದು ಸಾಮಾಜಿಕ ಜಾಲತಾಣಗಳಿಗೆ ಸಂಬಂಧಿಸಿದಂತೆ. ಎಸ್, ಕಮೆಂಟ್ ಮಾಡ್ತಾ ಹೋಗಿ 2 to 3 minutes. S, ನಿಮ್ಗೆಲ್ರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಸ್, ಎಲ್ರಿಗೂ ಧನ್ಯವಾದಗಳು. ಸೊ ನಿಮ್ಗೆಲ್ರಿಗೂ ಎಸ್, ನಿಮ್ಗೆ ಏನೇ ಡೌಟ್ ಇಲ್ಲ ಅಂತಂದ್ರು ಸೊ ಸೆಷನ್ ಅನ್ನ ಕ್ಲೋಸ್ ಮಾಡ್ತಾ ಹೋಗ್ತೀನಿ. ಎಸ್ ಎಸ್, ನಿಮಗೂ ಸಹ ಸರ್, ಗಂಗಾಧರ್ ಸರ್, ನಿಮಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಸ್, ಬಹಳಷ್ಟು ಜನ ವಿಶೇಷನ ಮಾಡಿದೀರಾ, ನಿಮಗೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Yes, thank you, thank you, thank you, thank you, thank you so much.
ಎಸ್, ಏನು ಇನ್ನೇನು ಡೌಟ್ಸ್ ಇಲ್ಲ ಅಂತ ಅನ್ಕೊಳ್ತಾ ಹೋಗ್ತೀನಿ. ಎಸ್, ಇದಿಷ್ಟು ಏನು ಕಂಪ್ಯೂಟರ್ಗೆ ಸಂಬಂಧಿಸಿದ್ದು. ಇನ್ನ ಮುಂದಿನ ತರಗತಿಯಲ್ಲಿ, ಇನ್ನು ನೆಕ್ಸ್ಟ್ ಕ್ಲಾಸ್ ನಾವು ಯಾವ್ದು ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಮೊಬೈಲ್ಗೆ ಸಂಬಂಧಿಸಿರುವಂತ ಮಾಹಿತಿ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಮೊಬೈಲ್ ಬಗ್ಗೆ ನಮ್ಗೆ ತುಂಬಾ ಕೇಳ್ತಾ ಹೋಗ್ತಾರೆ. ಆ ಮೊಬೈಲ್ ಎನ್ನುವಂಥದ್ದು ಏನು, ಹೇಗೆ, ಯಾವ ರೀತಿಯಾಗಿ ಬಳಸ್ತಾ ಹೋಗ್ತಾರೆ, ಯಾವ ರೀತಿಯಾಗಿ ಅದನ್ನ ತಯಾರು ಮಾಡ್ತಾ ಹೋಗ್ತಾರೆ ಅನ್ನೋದ್ರ ಬಗ್ಗೆನೂ ಮುಂದಿನ ಸೆಷನ್ ಅಲ್ಲಿ ನಾವು ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಎಸ್ ಸ್ನೇಹಿತರೆ, ಸೊ ನಿಮ್ಗೆ ಏನು ಡೌಟ್ಸ್ ಇಲ್ಲ ಅಂತ ಅನ್ಕೊಳ್ತೀನಿ. ಎಸ್, ಪ್ರತಿಯೊಬ್ಬರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Next class sir, next class maybe ಈಗ ಅದೇ ನೆಕ್ಸ್ಟ್ ಕ್ಲಾಸ್ ಮೊಬೈಲ್ ಬಗ್ಗೆ ಹೇಳ್ತೀನಿ, ಬಟ್ ಇವತ್ತಿರೋದಿಲ್ಲ. ಇವತ್ತು ನೆಕ್ಸ್ಟ್ ಸೈನ್ಸ್ ಒಂದು ಕ್ಲಾಸ್ ಮಾಡ್ತೀನಿ, ಮತ್ತೆ ಮ್ಯಾಥ್ಸ್ ಒಂದು ಕ್ಲಾಸ್, ಡೈಲಿ ಮ್ಯಾಥ್ಸ್ ಕ್ಲಾಸ್ ಇರುತ್ತೆ, ಮತ್ತೆ ಸೈನ್ಸ್ ಕ್ಲಾಸ್ ಇವತ್ತೊಂದು ಮಾಡ್ತೀನಿ. ಸೈನ್ಸ್ ಮತ್ತೆ ಮ್ಯಾಥ್ಸ್ ಕ್ಲಾಸ್ ಎರಡು ಇರುತ್ತೆ ಇವತ್ತು, ಓಕೆನಾ? ಎಸ್, ನಿಮ್ಗೆ ಎಲ್ರಿಗೂ ಮ್ಯಾಥ್ಸ್ ಕ್ಲಾಸ್ ಜಾಸ್ತಿ ಮಾಡಿ ಸರ್, ಮ್ಯಾಥ್ಸ್ ಡೈಲಿ ಇರುತ್ತೆ ಮೇಡಮ್. ಸರ್ ಮತ್ತೆ ಮತ್ತೆ ಕೇಳ್ತಿದ್ದೀನಿ ಅಂತ ಬೈಬೇಡಿ, ಕಂಪ್ಯೂಟರ್ ಮುಗಿಸ್ಕೊಡಿ ಸರ್. ಮತ್ತೆ ಕೇಳ್ತೀನಿ, ಕೊಡ್ತೀನಿ ಮೇಡಮ್, ನಮ್ಗೆ ನೆನಪಿದೆ ಮೀನಾಕ್ಷಿ ಮೇಡಮ್ ಅವರೇ, ನಂಗೆ ನೀವು ಹೇಳ್ತಿರುವಂಥದ್ದು ನೆನಪಿದೆ. ಸಂಜೆ ಗಣಿತ ತರಗತಿ ಇದೇನಾ ಸರ್? ಸರ್ ಇರುತ್ತೆ. ಏನ್ ನಾನು ಇವಾಗ ಸೆವೆಂತ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಇವನ್ ಸಿಂಗಲ್ ಪಾಯಿಂಟ್ ಪಾಯಿಂಟ್ ಸಮೇತ ಹೇಳ್ತಾ ಇದ್ದೀನಿ ಸೆವೆಂತ್ ಇಂದ ಅಂತಂದ್ರೆ ಅದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಕ್ಲಾಸಸ್ ಡೈಲಿ ಇರುತ್ತೆ. ಓಕೆ, ಮುಂದಿನ ಒಂದು ಸೆಷನ್ ಅಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.